ಏಳು ಅನ್ನಗಳು ಅಂತ. ಅದರೊಳಗೆ ಮನಸ್ಸು, ವಾಕ್, ಪ್ರಾಣ, ಅನ್ನ, ಬಲಿ, ಹೋಮ ಮತ್ತು ಗೋಕ್ಷೀರ ಅಂತ, ಹೀಗೆ ಒಟ್ಟು ಏಳು ಅನ್ನಗಳಿದೆ. ಬಹಳ ದೊಡ್ಡ ವಿಷಯಗಳು. ಅದನ್ನ ಈ ಮನಸ್ಸನ್ನ ಅಂದ್ರೆ ಮನಸ್ಸು ವ್ಯರ್ಥವಾಗಿ ಹೋಗ್ಲಿಕ್ಕೆ ಬಿಡಬಾರ್ದು. ನಿಮಗೆ ಅಧ್ಯಾತ್ಮ ರಸರಂಜನಿ ಅಂತ ನಮ್ಮ ಮಾದಿನೂರು ವಿಷ್ಣು ತೀರ್ಥರು ಒಂದು ಗ್ರಂಥ ಬರೀತಾರೆ. ಅದರೊಳಗೆ ಮಂಗಳಾಚರಣೆ ಶ್ಲೋಕದಲ್ಲಿ ಏನು ಅದ್ಭುತ ಅನುಸಂಧಾನ ಅಂದರೆ, ಬಿಂಬನ ಉಪಾಸನೆ ಮಾಡಲಿಕ್ಕೆ ಬೇಕು ಅದು ಬಹಳ ಅದ್ಭುತವಾದ ಗ್ರಂಥ. ಅದರಲ್ಲಿ ಒಂದೇ ಒಂದು ಹೇಳ್ತೇನೆ ಪಾಯಿಂಟ್ ಅಂದ್ರೆ ಅವರು ಕ್ಯಾಲ್ಕುಲೇಷನ್ ಏನು ಅದ್ಭುತ ಅಂತ ಬಿಂಬನ ಕಾಣಲಿಕ್ಕೆ ಅಂತ. ದೇವರ ಹತ್ರ ಎಲ್ಲರೂ ಬರ್ತಾರಂತೆ. ಏನಂತ? ನನ್ನ ಮನಸ್ಸನ್ನ ನಿನಗೆ ಅರ್ಪಣೆ ಮಾಡ್ತೇನೆ. ಎಲ್ಲರೂ ಬರೋದು ಅದೇ ತಾನೆ, ದೇವರ ಹತ್ರ ಬರೋದೇ. ನನ್ನ ಮನಸ್ಸು ಕೆಟ್ಟ ಕಡೆಗೆ ಹೋಗದ ಹಾಗೆ ನಿನ್ನ ಹತ್ರೇ ಇರಬೇಕು, ಆದ್ದರಿಂದ ನಾನು ಕೊಡ್ತೀನಿ ಅಂದರೆ ಹೇಳಲಿಕ್ಕಾಗಲ್ಲ. ನಾವು ನೋಡಿ ಕೈ ಮುಗಿತಾ ಇರ್ತೇವೆ, ದೇವರೇ ಅಂತ ಕೈ ಮುಗಿತೇವೆ, ಕಷ್ಟಗಳು ಹೇಳ್ಕೊಳ್ಳಿ. ಮನಸ್ಸೆಲ್ಲ ಹೋಗಿರ್ತದೆ ಗೊತ್ತಾ? ಅದೇನೋ ಸಾವಿರ ರೂಪಾಯಿ ಕೊಟ್ಟು ಚಪ್ಪಲ್ ತಂದಿರ್ತಾನೆ, ಅಯ್ಯೋ ಆ ಚಪ್ಪಲ್ ಅಲ್ಲೇ ಇಟ್ಟು ಬಂದೆ, ಅವನನ್ನ ಎತ್ಕೊಂಡು ಹೋಗ್ಬಿಟ್ರೆ ಅಯ್ಯೋ ಸ್ವಲ್ಪ ಮರೆ ಮಾಡಿ ಇಡಬೇಕು, ಇಲ್ಲ ಒಂದು ಆ ಕಡೆ ಒಂದು ಈ ಕಡೆ ಬಿಸಾಡಬೇಕಾಗಿತ್ತು, ಏನೋ ಮಾಡಿಬಿಡಿ, ಇದೇ ಯೋಚನೆ. ಕೈ ಮುಗಿತಿರ್ತಾನೆ, ಅದೇ ಯೋಚನೆ. ಅಲ್ಲಿ ಹೋದ್ಮೇಲೆ ಚಪ್ಪ, ಅಬ್ಬಾ ಚಪ್ಪಲ್ ಸಾವಿರ ರೂಪಾಯಿ ಉಳೀತಪ್ಪ, ದೇವರಂತಾನೆ ಬಂದಿದ್ಯಾಕೆ, ಅದಕ್ಕೆ ಅದೇ ಇರಲಿ ಬಿಡು ಅಂತಂತಾನೆ. ಹಾಗಾಗಿ ಯಾವತ್ತಿಗೂ ದೇವರ ಹತ್ರ ಬರುವಾಗ ಬೇರೆ ಕಡೆ ಮನಸ್ಸು ಹೋಗುತ್ತೆ ಅಂದ್ರೆ ಅದನ್ನ ನೀವು ಹಾಕೊಂಡೇ ಬರಬೇಡಿ, ಬರೀ ಅಲ್ಲಲ್ಲೇ ಬರ್ರಿ. ಚಪ್ಪಲಿ ಇದ್ರೆ ತಾನೇ ನಿಮಗೆ ಅಯ್ಯೋ ಏನಾಗುತ್ತೆ ಅಂದ್ರೆ, ಯಾವುದರಿಂದ ಅಭಿಮಾನ ಹುಟ್ಟುತ್ತೋ ಅದನ್ನು ಬಿಟ್ಟು ಹಾಕಿ ಬರ್ಬೇಕಂತೆ. ಆ ಅಭಿಮಾನ ಇಟ್ಕೊಂಡ್ ಬರಬಾರ್ದು, ಇಲ್ಲದ್ರೆ ಬರಲೇಬಾರ್ದು. ಬಂದ ಮೇಲೆ ಎಲ್ಲವನ್ನು ಮರೆತು ದೇವರ ಹತ್ರ ಮುಗಿಬೇಕು. ಆವಾಗಲೇ ದೇವರು ದೇವರಂತಾನಂತೆ ಏನಂತ ಎಲ್ಲ ಹೇಳ್ತಾರೆ. ಅವೆಲ್ಲ ಅಭಿಪ್ರಾಯ ಇಷ್ಟೇ, ಒಟ್ಟು ತಾತ್ಪರ್ಯ ಇಷ್ಟೇ. ಏನು ಅಂತ ಕೇಳಿದ್ರೆ, ದೇವರ ಹತ್ರ ಬಂದಾಗ ನಾವು ಏನು ಕೇಳಬಾರ್ದು, ಕೇಳಿದ್ರೆ ಅವನಿಗೆ ದೋಷಾರೋಪಣೆ ಮಾಡಿದ ಹಾಗೆ ಅಂತ. ಇಲ್ಲಿ ಇವರು ಬರೀತಾರೆ, ಯಾಕೆ ದೋಷಾರೋಪಣೆ ಅಂದ್ರೆ, ಈಗ ನಾನು ಇಂಥದ್ದು ಬೇಕು ಅಂತ ದೇವರ ಹತ್ರ ಕೇಳಿದ್ರೆ ನನಗೆ ಇಂಥದ್ದು ಬೇಕು ಅನ್ನೋದು ಅವನಿಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಿನ್ನ ಹತ್ರ ಕೇಳ್ತಾ ಇದ್ದೇನೆ ಅಂತ. ಅಲ್ಲ, ದೇವರಿಗೆ ಗೊತ್ತಿಲ್ಲ, ಅವನು ಸರ್ವಜ್ಞ ಅಲ್ವಾ? ಅಂದಮೇಲೆ ನನಗೆ ಏನು ಬೇಕು ಏನು ಬೇಡಗಳು ಅವನಿಗೆ ಗೊತ್ತಿಲ್ವ? ನಾನು ಬಂದದ್ದು ಯಾಕೆ? ನಿನಗೆ ನಮಸ್ಕಾರ ಮಾಡಬೇಕು, ನನ್ನ ಕರ್ತವ್ಯ ಮಾಡಿದೆ, ಕೊಡೋದು ಬಿಡೋದು ನಿನಗೆ ಬಿಟ್ಟು, ನಿಂಗೆ ಗೊತ್ತಲ್ಲ ಏನು ಬೇಕು ಕೊಡಬೇಕು ಏನು ಕೊಡಬೇಡ ಅನ್ನೋದು ನಿನ್ಗೆ ಗೊತ್ತು, ನೀನು ಕೊಟ್ಟದ್ದೆಲ್ಲ ನಾನು ಪ್ರಸಾದ ಅಂತ ಸ್ವೀಕಾರ ಮಾಡ್ತೇನೆ. ಈ ಭಾವನೆಯಿಂದ ನಮಸ್ಕಾರ ಮಾಡಬೇಕು ಹೊರತು ನಾವು ಲಿಸ್ಟ್ ಇಟ್ಟುಕೊಂಡೆ ದೇವರ ಹತ್ರ ಬಂದ್ರೆ ಭಕ್ತಿ ಮಾಡ್ಲಿಕ್ಕೆ ಎಲ್ಲಿ ಆಗ್ತದೆ? ನಮ್ಮ ಲಿಸ್ಟೇ ದೊಡ್ಡದಿದೆ, ಆ ಲಿಸ್ಟು ಹೇಳೋದ್ರೊಳಗೆ ಟೈಮ್ ಮುಗಿದೋಗುತ್ತೆ, ಇನ್ನು ಭಕ್ತಿ ಮಾಡ್ಲಿಕ್ಕೆ ಅವಕಾಶವೇ. ಅದಕ್ಕೆ ಆ ಲಿಸ್ಟನ್ನು ಬದಿಗಿಟ್ಟು ದೇವರ ಹತ್ರ ಬರೋದು, ಕೈ ಮುಗಿಯೋದು, ನಮ್ದು ಏನು ಪ್ರೀತಿ ಇದೆ ಅದನ್ನು ಅಭಿವ್ಯಕ್ತ ಮಾಡೋದು, ಇದು ಮಾತ್ರ ಭಕ್ತಿಯ ಹೊರತು ಏನಾದ್ರು ಕೇಳಿದ್ರೆ ಆ ಭಕ್ತಿ ಎಲ್ಲ ಹೊರಟೋಗ್ಬಿಡ್ತದೆ ಅಂತ ಅಭಿಪ್ರಾಯದಿಂದ ಶಾಸ್ತ್ರ ಹೇಳುತ್ತೆ. ಇಲ್ಲೂ ಕೂಡ ಅದೇ ಮನಸ್ಸನ್ನ ಏನು ಮಾಡಬೇಕು ಅಂತಂದ್ರೆ, ಈ ಅಧ್ಯಾತ್ಮ ರಸರಂಜನೆಯಲ್ಲಿ ಹೇಳ್ತಾರೆ, ಎಲ್ಲರೂ ಹೇಳೋದೇನು ಮನಸ್ಸು ಕೊಡಬೇಕು ಅಂತ, ಆದ್ರೆ ಅದು ಆಗಲ್ಲ ಅಂತ ಗೊತ್ತು. ಆ ಮನಸ್ಸು ನೀನು ಹೇಳೋದ್ರೊಳಗೆ ಮನೆಗೆ ಓಡೋಗಿ ಕೂತಿರ್ತದೆ ಅದು.
ಹಾಗಾಗಿ ನಿನಗೆ ಅರ್ಪಣೆ ಮಾಡ್ಲಿಕ್ಕಾಗಲ್ಲ. ಏನ್ ಮಾಡಬೇಕು? ದೇವರಂತಾನೆ ಅದೊಂದು ಬಿಟ್ಟು ಈ ಮನಸ್ಸನ್ನು ನೀನೇ ತಕೊಮಾರಾಯ ಅಂದ್ರೆ ಅದೊಂದು ಬಿಟ್ಟು ಬೇರೆ ಏನಾರು ಕೇಳಿ. ಆ ಮನಸ್ಸನ್ನು ನಾನ್ ತಕೋ ಅಂತ ಹೇಳಿಕ ನೀವು ಕೊಟ್ಟ ಮೇಲೆ, ಈಗ ಶಾಲೆಗೆ ಸೇರಿಸಲಿಕ್ಕೆ ಮೇಷ್ಟ್ರಿಗೆ ನೋಡಿ ನಮ್ಮ ಮಗನನ್ನ ನಿಮ್ಮ ಶಾಲೆಗೆ ಸೇರಿಸಿದ್ದೀವಿ, ಆಯ್ತು ಎಲ್ಲ ನೋಡ್ಕೊಳ್ಳೋದು ಆಯ್ತು ಎಲ್ಲ ಹೇಳ್ತಾರೆ, ನೀವೇನು ಹೇಳ್ತೀರೋ ಅದೆಲ್ಲ ಮಾಡ್ತೀವಿ. ಯಾವಾಗ ಆ ಮಗನನ್ನ ನಮ್ಮ ಶಾಲೆಗೆ ನೀವು ತಂದು ಬಿಟ್ಟರೆ ಮಾತ್ರ. ನಿಮ್ಮ ಮನೆಗೆ ಬಂದು ನಾವು ಮಗನನ್ನ ಕರ್ಕೊಂಡ್ಬರ್ಲಿಕ್ಕೆ ಆಗಲ್ಲ. ಅದು ಹಠ ಮಾಡಿದ್ರೆ ನೀವೇ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋಗಿ, ಮುಂದಿನ ನಮ್ಮ ಜವಾಬ್ದಾರಿ. ಆ ಬಿಡೋ ಜವಾಬ್ದಾರಿ, ಕರ್ಕೊಂಬರೋ ಜವಾಬ್ದಾರಿ ನಮ್ಗೆ ಹೇಳ್ಬೇಡಿ. ಕರ್ಕೊಂಬಂದು ಬಿಟ್ಟ ಮೇಲೆ ಏನು ಮಾಡ್ಬೇಕು ಅದನ್ನ ಹೇಳಿ. ಹಾಗೆ ದೇವರಂತಾನೆ ಮನಸ್ಸೆಂಬ ಮಗುವನ್ನ ನೀವು ತಂದು ಬಿಡಿ, ಅದು ನಿಮ್ ಜವಾಬ್ದಾರಿ. ತಂದು ಬಿಟ್ಟ ಮೇಲೆ ಅದನ್ನ ಏನು ಮಾಡ್ಬೇಕು ನಾನು ನೋಡ್ಕೊಂತೀನಿ. ಅದು ಬಿಡೋದೇ ಆಗೋದಿಲ್ರಿ, ಕಷ್ಟ. ಬಿಡೋದ್ರೊಳಗೆ ಅದು ಓಡೋ ಹೋಗಿ ಮನೇಲಿ ಕೂತ್ಕೊಂಡ್ಬಿಟ್ಟಿರ್ತ, ಏನು ಮಾಡಬೇಕು, ಅದೇ ದೊಡ್ಡ ಸಮಸ್ಯೆ ಅಂತ. ಆಗ ವಿಷ್ಣು ತೀರ್ಥರು ಹೇಳ್ತಾರೆ, ಅದಕ್ಕೊಂದು ಒಳ್ಳೆ ಉಪಾಯ ಹೇಳ್ತೇನೆ, ನೀ ಅದೊಂದು ಬಿಟ್ಟು ಇನ್ನೇನಾರು ಕೇಳು ಅಂತೀಯಲ್ಲ, ನಾ ಅದೊಂದು ಬಿಟ್ಟೇ ಕೇಳ್ತೇನೆ. ಏನು, ನನ್ನ ಮನಸ್ಸು ನೀನು ಇಟ್ಟುಕೋ, ನೀನೇ ಕರ್ಕೊಂಬಂದು ನೀನೇ ಇಟ್ಕೊಂಡ ನಾನು ಹೇಳಲ್ಲ, ಬಿಡು, ಅದು ಎಲ್ಲೂ ಹೋಗುತ್ತಾ ಹೋಗ್ಲಿ, ಮತ್ ನನ್ನ ಹತ್ರ ಯಾಕೆ ಬಂದಿ? ಆ ಮನಸ್ಸು ಎಲ್ಲೆಲ್ಲಿ ಹೋಗುತ್ತಲ್ಲ ಅಲ್ಲೆಲ್ಲ ನಿನ್ನ ಪಾದ ಇದ್ಬಿಟ್ಲು, ಬೇರೆ ಏನು ಇರೋದು ಬೇಡ, ಲೌಕಿಕ ವಿಷಯಗಳೇ ಕಾಣೋದು ಬೇಡ, ಮನಸ್ಸಿಗೆ ನಿನ್ನ ಪಾದವೇ ಕಾಣಬೇಕು, ಅದನ್ನು ನೀನು ಕೊಡ್ಬೋದಲ್ಲ. ಮನಸ್ಸು ತಕೋ ಅನ್ನೋದನ್ನು ಬಿಟ್ಟು ಏನಾರು ಕೇಳುವಂತೆ ಅದನ್ನು ಬಿಟ್ಟೇ ಕೇಳಿದ್ದೀನಿ. ಎತ್ತರ ಎತ್ತರ ಪದಾಂಬುಜ ಎಷ್ಟು, ಎಲ್ಲೆಲ್ಲೇ ನನ್ನ ಮನಸ್ಸು ಹೋಗುತ್ತೆ ಅಲ್ಲೆಲ್ಲ ನಿನ್ನ ಪಾದ ಇದ್ದು ಬಿಟ್ರೆ ನನ್ನ ಮನಸ್ಸು ಎಲ್ಲೋದ್ರೂ ನನಗೆ ಭಯವೇ ಇಲ್ಲ. ಇದು ನೋಡಿ ಹೊಸ ಯೋಚನೆಯಿಂದ ಅವರು ಕೇಳ್ತಾರೆ. ಹಾಗೆ ಬಿಂಬನ ಉಪಾಸನೆ ಮಾಡುವ ಕ್ರಮ. ಹಾಗಾಗಿ ಮನಸ್ಸನ್ನ ಎಲ್ಲಿ ಹೋದರೂ ಕೂಡ ಅಲ್ಲಿ ಭಗವಂತನ ರೂಪವನ್ನು ತಂದು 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 ಜೋಡಿಸ್ತಾ ಹೋದರೆ ನನ್ನ ಮನಸ್ಸು ಎಲ್ಲಿ ಹೋದರೂ ಕೂಡ ಆ ಮನಸ್ಸು ಭಗವಂತನ ಕಡೆಗೇ ಇರಬೇಕೇ ಹೊರತು ಬೇರೆ ಕಡೆ ಹೋಗಬಾರದು. ಈಗ ನಾನು ಯಾರಿಗಾದರೂ ನನಗೆ ಯಾರೋ ಕೊಟ್ಟರು, ಕೊಡುವಾಗ ನೀವೇನು ಮಾಡಿ, ಅದು ಹೆಂಗ್ರಿ ಅವ್ರು ಕೊಡ್ತಾ ಇದ್ದಾಗ ನೋಡಿದೆ ಇಂಥವ್ರು ಕೊಟ್ಟರು ನನಗಿಷ್ಟ, ಯಾಕೆ ಯೋಚನೆ ಮಾಡ್ತೀರಿ? ಕೊಡುವವರಲ್ಲಿ ಯಾರು, ತಗೊಳ್ಳೋರಲ್ಲಿ ಯಾರು ಯೋಚನೆ ಮಾಡಿಬಿಡಿ. ಅಲ್ಲಿಗೆ ನಿಮ್ಮ ಸಂಬಂಧವೇ ಇಲ್ಲ, ನೀವು ಯಾವುದಕ್ಕೂ ಅರ್ಹರಲ್ಲ. ದೇ ಕೊಟ್ಟವನು ಪರಶುರಾಮ, ತಗೊಂಡವನು ವಾಮನ ಅಂತೇಳಿ ಮುಗಿದೋಯ್ತು, ಅಲ್ಲಿಗೆ ಸಮಸ್ಯೆ ಪರಿಹಾರ ಆಯ್ತಲ್ಲ. ಹೀಗೆ ಪ್ರತಿ ಒಂದರಲ್ಲೂ ಈಗ ನಾನು ಉಪ್ಪು ಅನ್ನದೊಳಗೆ ಉಪ್ಪು ಸೇರಿಸ್ಕೊಂಡೆ, ಅಯ್ಯೋ ಈ ಉಪ್ಪು ಸೇರಿಸ್ಕೊಂಡದ್ದರಿಂದ ಮಜ್ಜಿಗೆ ರುಚಿ ಆಯಿತು, ಬೇಡ. ಆ ಉಪ್ಪಿನಲ್ಲಿ ಯಾರಿದ್ದಾರೆ? ನಿವೃತ್ತಿ. ನಿವೃತ್ತಿ ಒಳಗೆ ಯಾರಿದ್ದಾರೆ? ಜನಾರ್ದನ. ಅದನ್ನ ಅನ್ನದೊಳಗೆ ಯಾರಿದ್ದಾರೆ? ಚಂದ್ರ. ಈ ಉಪ್ಪಿನ ಒಳಗಿರತಕ್ಕಂಥ ಜನಾರ್ದನನ್ನ ಏನು ಮಾಡಿದೆ? ಅನ್ನದೊಳಗಿರತಕ್ಕಂಥ ಕೇಶವನೊಳಗೆ ಐಕ್ಯ ಚಿಂತನೆ ಮಾಡಿದೆ. ಜನಾರ್ದನ ಕೇಶವಲ್ಲಿ ಐಕ್ಯ ಮಾಡಿದರೆ ಉಪ್ಪು ಅನ್ನದೊಳಗೆ ಸೇರ್ತು. ಈ ಥರ ಚಿಂತನೆ ಯಾವ ಪದಾರ್ಥವನ್ನು ತಿಂದರೂ ಕೂಡ ಅದನ ಗ್ರಾಣ ದೃಷ್ಟಾಖ್ಯ ಭೋಗತ್ರಯ ವಿಭಾಗತಃ ಅಂತ ಐತರೆಯ ಭಾಷ್ಯದಲ್ಲಿ ಶ್ರೀಮದ್ ಆಚಾರ್ಯ ಬರೀತಾರೆ. ಈ ಅನ್ನ ಎಲ್ಲ ಹೇಗೆ ಭೋಗ ಮಾಡ್ತಾರೆ, ಯಾರ್ಯಾರು ಭೋಗ ಮಾಡ್ತಾರೆ, ಯಾವ ರೂಪದಿಂದ ಭೋಗ ಮಾಡ್ತಾರೆ, ಎಲ್ಲ ತುಂಬ ದೊಡ್ಡ ವಿಚಾರ. ಹಾಗಾಗಿ ನಮ್ಮ ಮನಸ್ಸನ್ನ ಹೊರಗಡೆ ಹೋಗದ ಹಾಗೆ ಕಂಟ್ರೋಲ್ ಮಾಡಬೇಕಾದ್ರೆ ಏನು ಮಾಡಬೇಕು? ಅಲ್ಲಲ್ಲಿ ಭಗವದ್ ರೂಪಗಳ ಚಿಂತನೆ, ಆಯಾಯ ಪದಾರ್ಥಗಳಲ್ಲಿರುವ ಭಗವದ್ ರೂಪಗಳ ಚಿಂತನೆ ಮಾಡಿದರೆ ನಮ್ಮ ಮನಸ್ಸು ಎಲ್ಲಿ ಹೋದರೂ ಕೂಡ ನಾವು ಯೋಚನೆ ಮಾಡಬೇಕಾಗಿಲ್ಲ, ಅದೆಲ್ಲವೂ ಭಗವನ್ಮಯವಾಗಬೇಕು. ಇದು ಅನ್ನ ಸಮರ್ಪಣೆ. ಏಳು ವಿಧವಾದ ಅನ್ನದಲ್ಲಿ ಇದೊಂದು ಅನ್ನದ ಸಮರ್ಪಣೆ ಅಂತ ಮನಸ್ಸು. ಇನ್ನು ವಾಕು ಏನೇ ಮಾತಾಡಲಿ ಅದೆಲ್ಲ ಭಗವಂತ ವಾಚ್ಯ.
ಬಹಳ ದೊಡ್ಡ ತತ್ವ ಇದು. ಎಲ್ಲ ಉಪಾಸನೆ ಮಾಡಬೇಕಾದ್ರೆ ಎಷ್ಟು ಒಂದು ಜನ್ಮ ಸಾಕಾಗಲ್ಲ, ಅಷ್ಟಿದೆ. ಯಾದವಾರ್ಯರಿದ್ದರು. ಯಾದವಾರ್ಯರಿಗೆ ಒಂದು ಬಿರುದು ವಿದ್ಯಾಧೀಶ ತೀರ್ಥರು ಕೊಟ್ಟದ್ದು ಏನು ಅಂದರೆ ದ್ವಿತೀಯೇ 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 ಅದ್ವಿತೀಯ. ಯಾರಿಗೂ ಅರ್ಥ ಆಗಲಿಲ್ಲ. ಏನ್ರಿ ದ್ವಿತೀಯೇ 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 ಅದ್ವಿತೀಯ, ದ್ವಿತೀಯ ದ್ವಿತೀಯ ದ್ವಿತೀಯ, ಎರಡು ಎರಡು ಎರಡು, ಇದರಲ್ಲಿ ಅದ್ವಿತೀಯರು ಯಾದವಾರ್ಯರು ಅಂತ ಬಿರುದು. ಯಾರಿಗೂ ಅರ್ಥ ಆಗಿಲ್ಲ. ಆವಾಗ ಹೇಳ್ತಾರಂತೆ, ದ್ವಿತೀಯ ಅಂದ್ರೆ ಭಾಗವತ ದ್ವಿತೀಯ ಸ್ಕಂದೆ, ಎರಡನೇ ದ್ವಿತೀಯ ಅಂದ್ರೆ ದ್ವಿತೀಯಾಧ್ಯಾಯೇ, ಇನ್ನು ಮೂರನೇ ದ್ವಿತೀಯ ಅಂದ್ರೆ ದ್ವಿತೀಯ ಶ್ಲೋಕೆ, ಅಂದರೆ ಭಾಗವತದ ಎರಡನೆಯ ಸ್ಕಂದದ ಎರಡನೆಯ ಅಧ್ಯಾಯದ ಎರಡನೆಯ ಶ್ಲೋಕದಲ್ಲಿ ಇವರು ಅದ್ವಿತೀಯರು, ಇವರಿಗೆ ಸಮಾನರಿಲ್ಲ ಅಂದ್ರು. ಏನದು ಶ್ಲೋಕ? ಶಬ್ದಸ್ಯ ಹಿ ಬ್ರಹ್ಮಣ ಏಷ ಪಂಥ ಯನ್ನಾಮ ಬಿರ್ಜಾಯತ ಧೀರ ಪಾರ್ಥೈಹಿ. ಅಂದ್ರೆ ಅರ್ಥ ಏನು ಗೊತ್ತಾ? ಪ್ರತಿಯೊಂದು ಶಬ್ದ ಭಗವಂತದ್ದು ಅಂತ ನಾವು ಉಪ ಉಪನ್ಯಾಸ ಮಾಡಿಬಿಡ್ತೀವಿ, ಯಾರು ಕೇಳಿದಾಗ ಹೇಳ್ತೀವಿ, ನಮಗೆ ಅನುಭವಕ್ಕೆ ಬರ್ತದ? ಅದನ್ನು ಹೇಳ್ತಾರೆ ಯಾದವಾರ್ಯರು, ಪ್ರತಿಯೊಂದು ಶಬ್ದ ಭಗವಂತನು. ಈಗ ಊಟ ಆಯ್ತೇನ್ರಿ ಅಂತ, ಆಯ್ತ್ರಿ ನಾನು ಊಟ ಮಾಡಿದೆ ಅಂತ ಹೇಳ್ಬೇಕಾದ್ರೆ, ನಾನು ಊಟ ಮಾಡಿದೆ ಅಂತನ್ನುವ ಪ್ರಯೋಗ ಮಾಡ್ಬೇಕಾದ್ರೆ ನಾನು ಅನ್ನೋ ಶಬ್ದಕ್ಕೆ ಭಗವಂತ ಹೇಗೆ ವಾಚ್ಯ, ಊಟ ಅನ್ನೋ ಶಬ್ದಕ್ಕೆ ಭಗವಂತ ಹೇಗೆ ವಾಚ್ಯ, ಮಾಡಿದೆ ಅನ್ನೋದಕ್ಕೆ ಭಗವಂತ ಹೇಗೆ ಹೇಳ್ತಾನೆ ಅಂತ ತಿಳ್ಕೊಂಡು ಆ ಮೂರು ಭಗವದ್ ರೂಪಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸ್ವಾಮಿ ನಿನ್ನ ನಾಮಗಳನ್ನು ಈ ವ್ಯವಹಾರಕ್ಕೆ ಉಪಯೋಗಿಸ್ತೇನೆ ಅಂತೇಳಿ ನಾನು ಊಟ ಮಾಡಿದೆ ಅಂತ ಹೇಳ್ತಾರೆ. ಇದು ನಮ್ಮಿಂದ ಸಾಧ್ಯವ? ಈ ತರ ಇಡೀ ಜೀವನ ಆಗ್ಬೇಕಂತೆ. ಇದನ್ನ ಯಾದವಾರ್ಯರು ಮಾಡಿ ತೋರಿಸಿದಾರಂತೆ. ಅದಕ್ಕೋಸ್ಕರವೇ ಅಡ್ಡ ದೊಡ್ಡ ಯತಿಗಳಿಂದಲೂ ಪೂಜ್ಯರಾಗ್ಬಿಟ್ರಂತೆ. ಯಾರಾದ್ರೂ ಗೃಹ ಯತಿಗಳು ಗೃಹಸ್ಥರಿಗೆ ನಮಸ್ಕಾರ ಮಾಡೋದು ಅಂತ, ಇವರು ಭಾಗವತ ವ್ಯಾಖ್ಯಾನ ಮಾಡಿದ್ರೆ ಗೃಹಸ್ಥರ ಗ್ರಂಥವನ್ನು ಓದಬಾರ್ದು ಅಂತ ಒಂದು. ಅಂಥದ್ರಲ್ಲಿ ಕೆಲವೇ ಕೆಲವರು ತ್ರಿವಿಕ್ರಮ ಪಂಡಿತಾಚಾರ್ಯರು, ನಾರಾಯಣ ಪಂಡಿತಾಚಾರ್ಯ ಬರೆದಂತಹ ವಾಯುಸ್ತುತಿ, ಮತ್ತೆ ಏನು ನಾರಾಯಣ ಪಂಡಿತಾಚಾರ್ಯ ಸುಮಧ್ವವಿಜಯ, ತ್ರಿವಿಕ್ರಮ ಪಂಡಿತಾಚಾರ್ಯರು ಬರೆದ ವಾಯುಸ್ತುತಿ, ಮತ್ತೆ ಯಾದವಾರು ಬರೆದ ವ್ಯಾಖ್ಯಾನ, ಇವಿಷ್ಟು ಬಿಟ್ಟರೆ ಯಾರು ಅಪರೂಪ ಅಂತಹ ವ್ಯಕ್ತಿತ್ವವನ್ನು ಪಡೆದಿರತಕ್ಕಂಥ ಮಹಾನುಭಾವರು ಯಾದವಾರ್ಯರು. ವಾಕನ್ನ ಹೇಗೆ ತಪಸ್ಸನ್ನಾಗಿ ವರ್ತಿಸಬಹುದು, ವ್ಯರ್ಥ ಮಾತು, ಎಷ್ಟು ಶಬ್ದ ಪ್ರಯೋಗ ಮಾಡಬಹುದು ಅಷ್ಟರಿಂದ ವ್ಯವಹಾರ ಸಿದ್ಧ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಮಾತಾಡಬಾರ್ದು. ಕೆಲವರು ಹೇಳೋದುಂಟು, ಏನ್ರಿ ನಾನು ಊರಿಗೆ ಹೋಗಿ ಬರ್ತೀನಿ ನಾಳೆ, ಒಂದು ಮಾತು ಹೇಳಿಬಿಡ್ತೀನಿ ಪಕ್ಕದ ಮನೆಯವರಿಗೆ. ಸರಿ ಹೋದ್ರು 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 ಮೂರು ತಾಸು. ಆಮೇಲೆ ಏನ್ರಿ ಏನು ಮಾತಾಡಿದ್ರು? ಏನಿಲ್ಲ, ನಾಳೆ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿದೆ ಅಷ್ಟೇ. ಅದು ಏನು ಹೇಳಿದ್ರು ಮೂರು ತಾಸಿನಲ್ಲಿ ನಾನು ಊರಿಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ದಾರೆ ಅಂದ್ರೆ ಎಷ್ಟು ಶಬ್ದ ವ್ಯರ್ಥ. ಅದನ್ನು ಹೇಳ್ತಾರೆ ವ್ಯರ್ಥವಾದ ಶಬ್ದಗಳ ಪ್ರಯೋಗ, ಕೇಳಿದ್ದಕ್ಕೆ ಉತ್ತರ ಅಷ್ಟೇ ಇರಬೇಕು. ಅದನ್ನು ಹೇಳ್ತಾರೆ ಮನಸ್ಸು ಮೊದಲನೇ ಅನ್ನ, ಎರಡನೇ ಅನ್ನ ವಾಕ್, ಇನ್ನೊಂದಿದೆ ಪ್ರಾಣ ಅಂತ. ಪ್ರಾಣ ಅಂದ್ರೆ ಏನು?
ತುಂಬ ಅರ್ಥಗಳಿದೆ. ನಮಗೆ ಯಾರು ಭಾರೀ ಪ್ರೀತಿ ಪಾತ್ರರೋ, ನನಗೆ ನನ್ನ ತಾಯಿನ ಕಂಡ್ರೆ ತುಂಬ ಪ್ರೀತಿ. ಓಕೆ, ತಪ್ಪಿಲ್ಲ, ಶಾಸ್ತ್ರ ಹೇಳುವುದಿಲ್ಲ ನೀವು ಹಾಗೆ ಪ್ರೀತಿ ಮಾಡಬೇಡಿ ಅಂತ ಹೇಳುವುದಿಲ್ಲ, ಪ್ರೀತಿ ಮಾಡಿ. ಆದರೆ ಯಾಕೆ? ಇವರೊಳಗಿರತಕ್ಕಂಥ ಭಗವಂತ ನನ್ನನ್ನು ಇಷ್ಟಪಟ್ಟ, ಆದ್ದರಿಂದ ಈ ಒಂದು ಜೀವ ನನಗೆ ಇಷ್ಟ ಆಗಿದೆ ಅನ್ನೋ ಚಿಂತನೆ ಬರಬೇಕು. ಪ್ರಾಣ ಯಾವುದರಲ್ಲಿ ನೀನು ಪಂಚಪ್ರಾಣ, ಅಲ್ಲಿ ಭಗವದ್ ರೂಪ ಕಾಣಬೇಕು. ಭಗವದ್ ರೂಪನನ್ನ ನೋಡಿ, ಈಗ ನನ್ನ ಹೆಂಡತಿಯನ್ನು ಪ್ರೀತಿ ಮಾಡಬಾರ್ದು ಅಂತ ಹೇಳಿಲ್ಲ, ನನ್ನ ಮಗನನ್ನು ಪ್ರೀತಿ ಮಾಡಬಾರ್ದು ಅಂತ ಹೇಳಿಲ್ಲ, ಮಾಡಬೇಕು. ಹೇಗೆ ಮಾಡಬೇಕು? ಇವರು ಭಗವಂತನ ಭೃತ್ಯರು, ಭಗವಂತ ವಿಶೇಷ ಸನ್ನಿಧಾನ ಇವಳಲ್ಲಿ ಇಟ್ಟಿದ್ದಾನೆ, ಆದ್ದರಿಂದ ಭಗವ ಇವಳು ನನಗೆ ಇಷ್ಟ ಆಗ್ತಾ ಇದ್ದಾಳೆ. ಅದಕ್ಕೆ ಮಹಾಭಾರತ ಓದಬೇಕು. ಸದೃಷ್ಟಾಂತೋ ಹಿ ಭಾರತೆ. ಪರಾಶರರು ದೋಣಿ ಹಾಕ್ತಾ ಇರ್ತಾರೆ, ದೋಣಿ ಹತ್ತಿರ್ತಾರೆ. ಆ ಮತ್ಸ್ಯಗಂಧಿ ಅಂತ ಸತ್ಯವತಿ ದೇವಿಯರು ಅವರು ಹುಟ್ಟು ಹಾಕ್ತಾ ಇರ್ತಾರೆ, ದೋಣಿಯನ್ನು ನಡೆಸ್ತಾ ಇರ್ತಾರೆ. ಆವಾಗ ಪರಾಶರರು ಒಂದು ಮಾತು ಕೇಳ್ತಾರೆ, ಏನು? ನಿನ್ನನ್ನು ನಾನು ಮದುವೆ ಮಾಡ್ಕೊಳ್ಬೇಕು ಅಂತ ಅನಿಸಿದೆ, ಮದುವೆ ಮಾಡ್ಕೊಂತೀಯ ಅಂತ. ಮಾಮೂಲಾಗಿ ನೋಡಿದರೆ ಏನೋ ವ್ಯವಹಾರದ ಲೌಕಿಕರು ಕೇಳಿದ ಹಾಗಿರ್ತದೆ. ಅವಳು ಒಂದೇ ಮಾತು ಕೇಳ್ತಾಳೆ, ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ನಿಮಗೆ ಇಷ್ಟ ಆಯ್ತಾ ಅಂತ. ಆಗ ಅವ್ರು ಹೇಳ್ತಾರೆ, ನಾನು ನನ್ನ ಮನಸ್ಸು ಹೇಗಿದೆ ಅಂದರೆ ಅಧರ್ಮದ ಕಡೆಗೆ ಯಾವತ್ತೂ ಹೋಗಿಲ್ಲ, ಹೋಗೋದಿಲ್ಲ, ಅಷ್ಟು ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಪರಾಶರ ಹೇಳೋ ಮಾತು, ನನ್ನ ಮನಸ್ಸು ಯಾವತ್ತೂ ಅಧರ್ಮ ಮಾರ್ಗದಲ್ಲಿ ಹೋಗಿಲ್ಲ, ಇವತ್ತು ನಿನ್ನನ್ನು ಬಯಸ್ತಾ ಇದೆ ಅಂದ್ರೆ ಇದು ಭಗವಂತನ ಸಂಕಲ್ಪ, ಇದು ಧರ್ಮದ ಒಂದು ಏನೋ ಒಂದು ಜಾಗೃತಿ ಆಗ್ಬೇಕಾಗಿದೆ, ಅದಕ್ಕೋಸ್ಕರ ಇಷ್ಟಪಟ್ಟಿದ್ದಾರೆ ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಎಷ್ಟು ಕಾನ್ಫಿಡೆನ್ಸ್ ಇರಬೇಕು ಅವರು, ಅವ್ರ ಬಗ್ಗೆ ಅವರಿಗೆ ಎಷ್ಟು ಕಾನ್ಫಿಡೆನ್ಸ್. ಇದೇನೋ ಒಂದು ವ್ಯವಸ್ಥೆ ಇದೆ. ಯಾಕೆ? ಇಡೀ ಧರ್ಮದ ಬೆಳಕಾಗಿರುವ ವೇದವ್ಯಾಸ ದೇವರ ಅವತಾರಕ್ಕೆ ನೀನು ಕಾರಣ ಆಗಿದ್ದಿ ಅಂತ ಕಾಣುತ್ತೆ, ಅದಕ್ಕೋಸ್ಕರವಾಗಿ ನಿನ್ನಲ್ಲಿ ನನ್ನ ಮನಸ್ಸು ಬಂದಿದೆ. ನನ್ನ ಯಾವತ್ತೂ ಕೂಡ ಅಧರ್ಮ ಮಾರ್ಗದಲ್ಲಿ ನನ್ನ ಮನಸ್ಸು ಹೋಗಿಲ್ಲ, ಹೋಗೋದಿಲ್ಲ, ಇಷ್ಟು ಗ್ಯಾರಂಟಿ ನನಗಿದೆ ಅಂತ ಅಂತಾರೆ. ಅಷ್ಟು ಬರಬೇಕಾದ್ರೆ ಎಷ್ಟು ಅದ್ಭುತ ಅಂದ್ರೆ, ಯಾವುದಕ್ಕಾಗಿ ಪ್ರಾಣವನ್ನೇ ಕೊಡ್ಲಿಕ್ಕೆ ತಯಾರಿದ್ದಾರೆ. ನಾನು ಪ್ರಾಣ ಬೇಕಾದ್ರೆ ಬಿಟ್ಟೇನೋ ಅಧರ್ಮ ಮಾರ್ಗದಲ್ಲಿ ಸರ್ವತಾ ಹೋಗೋದಿಲ್ಲ ಅನ್ನುವಟ್ಟರ ಮಟ್ಟಿಗೆ ಜೀವನ. ಆವಾಗ ದೇವರಿಗೆ ನಾವು ಹತ್ರ ಆಗ್ತೇವೆ. ಇದು ಮೂರನೇ ಅನ್ನ, ಪ್ರಾಣ ಅಂತ. ಇದು ನಮಗೆ ತುಂಬ ಕಷ್ಟ ಅಂತ ಗೊತ್ತು. ಅದಕ್ಕೆ ಬೃಹದಾರಣ್ಯಕೋಪನಿಷತ್ತಿನ ಹೇಳ್ತಾರೆ, ಈ ಮೂರು ಅನ್ನವನ್ನು ಕೂಡ ಭಗವಂತ ತಾನೇ ಇಟ್ಟುಕೊಂಡಂತೆ, ತಾನೇ ಇಟ್ಟುಕೊಂಡು ಅದನ್ನು ಮಹಾ ಅನ್ನ ಅಂತ ಸ್ವೀಕಾರ ಮಾಡ್ತಾನೆ. ಅನ್ನ ಅಂದ್ರೆ ಏನು? ಒಳಗಡೆ ಸ್ವೀಕಾರ ಮಾಡಲಿಕ್ಕೆ ಯೋಗ್ಯವಾದದ್ದು ಅಂತ ಅರ್ಥ. ಹಾಗಾಗಿ ಈ ಮೂರು ಅನ್ನವನ್ನ ಅಲ್ಲಿಗೆ ಮನಸ್ಸು, ವಾಕ್, ಪ್ರಾಣ, ಈ ಮೂರು ಭಗವಂತನಿಗಾಗಿ. ಇನ್ನ ಅನ್ನ ಅಂದ್ರೆ ಇವತ್ತೇನು ನಾವು ತಿನ್ನುವ ಪದಾರ್ಥಗಳಿದೆ ಅನ್ನ. ಈ ಅನ್ನ ಅದು ದೇವತೆಗಳ ಆಹಾರವಂತೆ.
ನೋಡಿ, ಉಪನಿಷತ್ತಿನ ಮಾತನ್ನು ತಿಳಿದುಕೊಂಡ್ರೆ ನಾವು ಎಷ್ಟು ಅಪರಾಧ ಮಾಡ್ತಾ ಇದ್ದೇವೆ. ಏನು, ನೀವು ಅನ್ನ ತಿನ್ನಬೇಡಿ ಅಂತ ಹೇಳಲಿಲ್ಲ, ಇದು ದೇವತೆಗಳ ಅನ್ನ ಅಂತ ತಿಳ್ಕೊಂಡು ತಿನ್ನಿ. ದೇವತೆಗಳಿಗೆ ಸಲ್ಲಬೇಕಾದ್ದು. ನೀವು ದೇವತೆಗಳಿಗೆ ಕೊಡದೆ ತಿನ್ನೋ ಹಂಗಿಲ್ಲ, ನೈವೇದ್ಯ ಮಾಡದೆ ಊಟ ಮಾಡೋ ಹಂಗಿಲ್ಲ, ರಮಾ ನೈವೇದ್ಯ ಮಾಡದೆ ಊಟ ಮಾಡೋ ಹಂಗಿಲ್ಲ, ವೈಶ್ವದೇವ ಮಾಡದೆ ಊಟ ಮಾಡೋ ಹಂಗಿಲ್ಲ. ಭುಜಂತೆ ಅಗಂ ಪಾಪಂ, ಗೀತೆಯಲ್ಲಿ ಬರ್ತದೆ ಈ ಮಾತು. ವೈಶ್ವದೇವ ಇಲ್ಲದೆ ಊಟ ಮಾಡಿದರೆ ಅದು ಪಾಪದ ಮುದ್ದೆಯನ್ನು ತಿಂದ ಹಾಗೆ ಅಂತ, ಪಾಪವನ್ನೇ ನುಂಗಿದ ಹಾಗೆ. ವೈಶ್ವದೇವ ಇಲ್ಲದ ಅನ್ನ ಊಟ ಮಾಡಲೇಬಾರದು ಅಂತಿದೆ. ಯಾಕೆ? ಅದು ದೇವತೆಗಳ ಸಂತಿ, ದೇವತೆಗಳು ಕೊಟ್ಟು ಅವರು ಭೋಗ ಮಾಡಿದ್ಮೇಲೆ ಏನು ಪ್ರಸಾದ ಉಳಿದಿರುತ್ತೆ ಅದು ಮಾತ್ರ ಮನುಷ್ಯನಿಗೆ, ಇಲ್ದಿರ ಅದು ಯಾರು ಅದನ್ನು ಸ್ವೀಕಾರ ಮಾಡಲಿಕ್ಕೆ ನೈವಯೋಗ್ಯ ಅಂತ ಕರೀತಾರೆ. ಅನ್ನದ ಬಗ್ಗೆ ತುಂಬ ವಿಚಾರಗಳಿದೆ. ಆದ್ದರಿಂದ ವೈಶ್ವ ಅಲ್ರಿ, ನಮಗೆಲ್ಲ ವೈಶ್ವದೇವ ಮಾಡಲಿಕ್ಕೆ ಆಗಲ್ರಿ, ಏನ್ ಮಾಡೋದು? ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದ್ರೆ ವೈಶ್ವದೇವ ಇಲ್ಲದೆ ಊಟ ಮಾಡಬಾರ್ದು ಅನ್ನೋದರಲ್ಲಿ ಮಹಾತಾತ್ಪರ್ಯ ಹೊರತು ಈ ಉದಾಹರಣೆ ಕೊಟ್ಟದ್ರಲ್ಲಿ ಮಹಾತಾತ್ಪರ್ಯ ಅಲ್ಲ. ಅವ್ರು ಹೇಳ್ತಾರೆ, ನಿಮಗೆ ವೈಶ್ವದೇವ ಮಾಡ್ಲಿಕ್ಕೆ ಯಾರಿಲ್ವಾ, ನೀವು ವೈಶ್ವದೇವ ಮಾಡ್ಲಿಕ್ಕೆ ಆಗಲ್ಲ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವೇನು ಅನ್ನ ಮಾಡಿರ್ತೀರಲ್ಲ, ಅಗ್ನಿ ಅಗ್ನಿ ಇಲ್ಲ, ಏನ್ ಮಾಡಬೇಕು? ಒಂದು ಬಟ್ಲದಲ್ಲಿ ನೀರು ಇಟ್ಕೊಳ್ಳಿ, ಆ ನೀರಿನಲ್ಲಿ ಅಗ್ನಿ ಇದ್ದೇ ಇರ್ತದಲ್ಲ, ನೀರಿನಲ್ಲಿ ಅಗ್ನಿ ಇದ್ದಾನೆ ಅಂತ ಚಿಂತನೆ ಮಾಡಿ. ಆಗಲಿ, ಅಗ್ನಿ ಇದೆ, ನೀವು ಅಡಿಗೆ ಮಾಡಿದ್ರಲ್ಲ, ಒಂದು ಮುಷ್ಟಿ ಅನ್ನ ತಗೊಳ್ಳಿ, ತುಪ್ಪ ಮಿಶ್ರಣ ಮಾಡಿ. ತುಪ್ಪ ಇಲ್ಲದೆ ಭಗವಂತ ಸ್ವೀಕಾರ ಮಾಡೋದಿಲ್ಲ. ತುಪ್ಪದ ಅನ್ನವನ್ನು ಕೈಯಲ್ಲಿ ಇಟ್ಟುಕೊಂಡು ಒಂದು ಮುಷ್ಟಿ ಹಿಡ್ಕೊಂಡು ಆ ಅಗ್ನಿಯ ಒಳಗಿರತಕ್ಕಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರತಕ್ಕಂಥ ಪರಶುರಾಮ ದೇವರಿಗೆ ಇದು ಸಮರ್ಪಣೆ ಅಂತ ಒಂದು ಮುಷ್ಟಿ ನೀರಿನೊಳಗೆ ಹಾಕಿ, ನೀರಿನೊಳಗೆ ಅಗ್ನಿ ಇದ್ದಾನೆ ಅಂತ ಚಿಂತನೆ ಮಾಡಿ, ವೈಶ್ವರ್ಯ ಮಾಡಿದ ಫಲ ಬಂತು. ಊಟ ಮಾಡಿ. ಇಷ್ಟು ಸುಲಭವಾಗಿ ಊಟ ಮಾಡ್ಲಿಕ್ಕೆ ಬರುವಾಗ ಯಾಕೆ ಅದನ್ನು ಮಾಡಬಾರ್ದು? ಇಲ್ದಿರೋ ಅದು ಮಹಾಪಾಪ. ಇಷ್ಟು ಸಣ್ಣದು ಮಾಡಿದ್ರೆ ಪುಣ್ಯ, ಅಷ್ಟು ಸಣ್ಣದು ಮಾಡಿ ವೈಶ್ವದೇವನಿಗೆ ಇಡೀ ನಮ್ಗೆ ಗೊತ್ತಿಲ್ರಿ, ಬೇಡ, ಇಷ್ಟನ್ನು ಮಾಡ್ಲಿಕ್ಕೆ ಗೊತ್ತಿಲ್ವಾ? ಒಂದು ಮುಷ್ಟಿ ಅನ್ನ, ತುಪ್ಪದ ಅನ್ನವನ್ನ ನಾವು ಆ ನೀರಿನೊಳಗೆ ಹಾಕಿ ಊಟ ಮಾಡಿದ್ರೆ ಆಗಲ್ವಾ? ಅದು ಯಾಕೆ ಮಾಡಬಾರ್ದು? ವೈಶ್ವದೇವ ಇಲ್ಲದೆ ಯಾವತ್ತೂ ಊಟ ಮಾಡಬಾರ್ದು ಅನ್ನತಕ್ಕಂಥದ್ದು. ಇದು ಒಳ್ಳೆ ಐಡಿಯಾ ಆಚಾರ್ಯ, ಆಚಾರ್ಯ ಒಳ್ಳೆ ಐಡಿಯಾ ಹೇಳ್ಕೊಟ್ಬಿಟ್ಟು ನಾವು ದಿನ ಹಿಂಗೆ ಮಾಡ್ತೀವಿ ಅಂದ್ರೆ ಇಲ್ಲ, ಭಗವಂತ ಬಡೀತಾನೆ. ಯಾಕೆ ಗೊತ್ತಾ? ಒಂದು ಉದಾಹರಣೆ ಕೊಡ್ತೇನೆ. ಒಂದು ತಾಯಿ ಮಗುವನ್ನ ಕರ್ಕೊಂಡು ಯಾವುದೋ ಒಂದು ಔತಣ ಕೂಟ, ಭೋಜನದ ಔತಣ ಕೂಟಕ್ಕೆ ಕರ್ಕೊಂಡು ಹೋಗಿರ್ತಾರೆ, ಪಕ್ಕದಲ್ಲಿ ಕೂರಿಸ್ಕೊಂಡಿರ್ತಾರೆ. ಅನ್ನ ಹಾಕಿದ್ರು, ಬಡಿಸ್ತಾ ಇದ್ದಾರೆ, ಈ ಮಗುಗೂ ಬಡಿಸ್ತಾ ಇದ್ದಾರೆ, ಎಲ್ಲ ಹಾಕಿದ್ರು. ಅನ್ನ ಹಾಕೊಂಡು ಸಾರು ಹಾಕೊಂಬಂದ್ರು. ಸಾರು ಹಾಕೊಂಬರುವಾಗ ಈ ಮಗುವಿಗೆ ಸಾರು ಹಾಕಲಿಲ್ಲ, ಈ ತಾಯಿಗೆ ಹಾಕಿದ್ರು, ಮುಂದೆ ಹೊರಟೋದ್ರು. ಆಗ ಅವು ಮಗು ಹೇಳ್ತದೆ, ಅಮ್ಮ ನನಗೆ ಸಾವು ಬರಲಿಲ್ಲ ಅಂತ. ಅದು ಸಾರು ಬರಲಿಲ್ಲ ಅಂತ ಹೇಳ್ಬೇಕು, ಅದಕ್ಕೆ ಹೇಳಲಿಕ್ಕೆ ಬರಲಿಲ್ಲ, ನನಗೆ ಸಾವು ಬರಲಿಲ್ಲ ಅಂತ. ಈ ತಾಯಿ ಏನಂತಾಳೆ, ಅಬ್ಬಾ ನನ್ನ ಮುದ್ದು ಬಂಗಾರ ಎಷ್ಟು ಚೆನ್ನಾಗಿ ಮಾತಾಡ್ತದೆ ಅಂತ ತಪ್ಕೊಳ್ತಾಳೆ. ಹಾಗಾದ್ರೆ ಅದು ಚೆನ್ನಾಗಿ ಮಾತಾಡಿದ್ಯಾ, ಅದು ಮಾತಾಡಿದ್ದೇನು, ನನಗೆ ಸಾವು ಬರಲಿಲ್ಲ ಅಂತ. ಅಲ್ಲಿ ನಿಜವಾದ ಅರ್ಥ ಏನು, ಸಾರು ಬರಲಿಲ್ಲ ಅಂತ ಹೇಳ್ಬೇಕಾಗಿದೆ. ಈ ಮಗು ಏನ್ ಮಾಡ್ತದೆ, ತಪ್ಪಿಕೊಂಡು ಅಬ್ಬಾ ಎಷ್ಟು ಚೆನ್ನಾಗಿ ಮಾತಾಡಿದೆ ಅಂತ.
ಹಾಗೆ ನಮ್ಮ ದೇವರು ನಿಮ್ಗೆ ಏನು ವೈಶ್ವರ್ಯ ಗೊತ್ತಿಲ್ಲ, ಒಂದು ಮುಟ್ಟಿ ಅನ್ನ ಪರಶುರಾಮ ನಿನಗೆ ಪ್ರೀತನಾಗ್ಲಿ ಅಂತ ಹಾಕಿದ್ರೆ ಮಗುವನ್ನ ಬಾಚಿಕೊಂಡ ಹಾಗೆ ತಾಯಿ ಪರಶುರಾಮ ದೇವರು ನಮ್ಮನ್ನು ಒಪ್ಪಿಕೊಳ್ತಾನಂತೆ. ಹಾಗಾದ್ರೆ ನಾವು ಹೀಗೆ ಕಂಟಿನ್ಯೂ ಮಾಡ್ಬೋದಲ್ಲ? ಇಲ್ಲ. ಅದೇ ತಾಯಿ ಮಗು ದೊಡ್ಡದಾಗ್ತದೆ, ದೊಡ್ಡದಾಗುವಾಗ ಹಾಗೆ ಔತಣ ಕೂಟದಲ್ಲಿ ಕೂತಿರ್ತಾರೆ. ಕೂತಾಗ ಆ ಮಗು ಹೇಳ್ತಾರೆ, ಅಮ್ಮ ನನಗೆ ಸಾವು ಬರಲಿಲ್ಲ ಅಂತ. ಪಟ್ ಅಂತ ಒಂದು ಬಿಗಿತಾಳೆ, ಮಗನೇ ಕತ್ತೆ ಬೆಳೆದಾಗ ಬೆಳೆದಿದ್ದಿ, ಇನ್ನು ಮಾತಾಡಲಿಕ್ಕೆ ಸರಿ ಮಾತಾಡುವಂತ. ಅಲ್ಲ, ಅವತ್ತು ನಾನು ಹಾಗೆ ಮಾತಾಡುವಾಗ ಬಾಚಿ ತಪ್ಕೊಂಡಿಯಲ್ಲ, ಇವತ್ತು ಅವತ್ತು ಮಾತ್ರ ಪರ್ಮಿಷನ್, ಕಲಿಯುವ ತನಕ ಮಾತ್ರ ಅನುಕೂಲ ಪರ್ಮಿಷನ್, ಕಲ್ ಇನ್ನೂ ಕಲ್ತಿಲ್ಲ ಅಂದ್ರೆ ಬಡಿತೀನಿ ಅಂತ. ತಾಯಿನೇ ಬಡಿ, ಹಡದ ತಾಯಿನೇ ಮಗುವಿಗೆ ಹಾಗೆ ಬಡಿತಾಳೋ ಹಾಗೆ ನಮ್ಮ ದೇವರು ಕೂಡ ಬಡಿತಾರೆ. ಹಂದಿ ಜನ್ಮ ನಾಯಿ ಜನ್ಮಕ್ಕೆ ಹಾಕ್ತಾನೆ, ಅದೇ ಅವರು ಬಡಿಯುವ ಕೆಲಸ. ಆದ್ದರಿಂದ ವೈಶ್ವದೇವ ಇಲ್ಲದೆ ಊಟ ಮಾಡಬಾರ್ದು. ಇದು ದೇವತೆಗಳ ಅನ್ನ ಅನ್ನುವ ಎಚ್ಚರಿಕೆ ಒಂದೊಂದು ತುತ್ತು ತಿನ್ನುವಾಗಲೂ ನಮಗಿರಬೇಕು. ಅದಕ್ಕೋಸ್ಕರವಾಗಿ ಅಲ್ಲಿ ಹೇಳ್ತಾರೆ ಅನ್ನ. ಇನ್ನೊಂದಿದೆ ಬಲಿ. ಇನ್ನ ಬಲಿ, ಹೋಮ, ಗೋಕ್ಷೀರ ಮೂರಿದೆ ಏಳನ್ನಗಳಲ್ಲಿ. ಬಲಿ ಅಂದ್ರೆ ಹೇಗೆ ಅಂದ್ರೆ, ನಾವು ತಿನ್ನೋದಕ್ಕಿಂತ ಮುಂಚೆ ಪ್ರಾಣಿಗಳಿಗೆ ಕೊಡದೆ ನಾವು ತಿನ್ನುವ ಹಾಗಿಲ್ಲ. ಅದಕ್ಕೆ ಹೇಳ್ತಾರೆ, ಒಂದು ಈ ಬಲಿಹರಣ ಅಂತ ಮಾಡ್ತಾರೆ. ಬಲಿಹರಣ ಅಂತ ಪ್ರತಿಯೊಬ್ಬರು ಮಾಡಬೇಕು. ಯಾರೋ ಹೇಳಿಬಿಟ್ರಂತೆ ತಂದೆ ಇಲ್ಲೇ ಇದ್ದವರು ಮಾತ್ರ ಬಲಿಹರಣ ಮಾಡಬೇಕು. ಯಾವ ಶಾಸ್ತ್ರ ಇದೆ ತಂದೆ ಇದ್ದವರು ಬಲಿ? ಅಲ್ಲಿ ಒಂದು ವಾಕ್ಯ ಸ್ವದಾ ಪಿತೃಭ್ಯ ಸ್ವದಾ ನಮಃ ಅಂತ ಒಂದು ಇದೆ. ಅದು ಒಂದು ಮಾತ್ರ ಇವನು ಅಪಸವ್ಯದಿಂದ ಕೊಡ್ಲಿಕ್ಕಿಲ್ಲ, ಉಳಿದದ್ದೆಲ್ಲವನ್ನು ಕೊಡ್ಲೇಬೇಕು. ಆಮೇಲೆ ಆ ಚಾಂಡಾಲಶ್ವಪತಿತೇಭ್ಯ ಅಂತ ಹೇಳಿ ಹೊರಗಡೆ ತಗೊಂಡೋಗಿ ಆ ಉಳಿದ ಅನ್ನವನ್ನು ತೆಗೆದುಕೊಂಡು ಹೋಗಿ ಗೋಡೆ ಮೇಲೆ ಇಡಬೇಕಂತೆ, ಪ್ರಾಣಿ ಪಕ್ಷಿಗಳು ತಿನ್ನಬೇಕು ಅಂತ. ಆಮೇಲೆ ಅತಿಥಿಗಳನ್ನ ಎದುರು ನೋಡ್ಬೇಕಂತೆ, ಅತಿಥಿಗಳು ಯಾರಾದ್ರೂ ಬರ್ತಿದ್ದಾರಾ ಅಂತ. ಅತಿಥಿಗಳು ಬರದಿದ್ರೆ ಅವನು ಊಟ ಮಾಡೋಂಗಿಲ್ಲ. ಅತಿಥಿಗಳು ಅಕಸ್ಮಾತ್ತಾಗಿ ಬರಬೇಕು ಅಂದ್ರೆ ಅಷ್ಟು ವಿಶ್ವಾಸ ಇವನಿಗಿರ್ಬೇಕು, ದೇವರು ಕಟ್ಟೇ ಕಳಿಸ್ತಾನೆ ಅಂತ. ಅತಿಥಿಗಳು ಬಂದ್ಮೇಲೆ ಅವರಿಗೆ ಊಟಕ್ಕಾಗಿ ತಾನು ಊಟ, ಅಲ್ಲಿ ತನಕ ತಾನು ಊಟ ಮಾಡ್ಲಿಕ್ಕಿಲ್ಲ. ಯಾಕೆಂದ್ರೆ ತನಗಾಗಿ ಬೇಯಿಸಿದ ಅನ್ನ ಮಹಾಪಾಪ ಅಂತೆ, ಪರರಿಗಾಗಿ ಬೇಯಿಸಿದ ಅನ್ನ ಮಹಾಪುಣ್ಯ ಅಂತ. ಬೇಯಿಸೋದ್ರಲ್ಲೂ ನಾವು ಪ್ರತಿನಿತ್ಯ ಮಾಡೋದೆಲ್ಲ ಪಾಪನೇ. ಯಾಕೆ ನಮಗೋಗೇ ಬೈಸ್ಕೊಳ್ಳೋದು, ಯಾರಿಗಾರು ಬರ್ತಾರೆ ಅಂತ ಅಯ್ಯೋ ಬರ್ತಾರಾ ಅಂದ್ಕೊಳ್ಳೆ ಟೆನ್ಷನ್ ಶುರುವಾಗೋದು. ಓ ಇಬ್ರು ಬರ್ತಾರಂತ ಅಯ್ಯೋ ಏನ್ ಮಾಡೋದು ತಲೆಗೆರೆ. ಹಿಂದಿನ ಕಾಲದಲ್ಲಿ ಎಷ್ಟು ಜನ ಬಂದ್ರು ಆ ಕ್ಷಣದಲ್ಲಿ ಅಡಿಗೆ ಒಲೆ ಉರಿ ಹಚ್ಚಿ ನೀರು ಕುದೀತಾ ಇತ್ತು, ಅನ್ನ ಹಾಕಿ ಆಯ್ತು ಎರಡೇ ನಿಮಿಷ ಎರಡೇ ನಿಮಿಷ ಅಂತ. ಆ ಕಾಲದ ಈ ಕಾಲದಲ್ಲಿ ಯಾರೋ ಹೇಳಿದ್ರು ದೊಡ್ಡ ಮನೆ ಕಟ್ಟಿದೀನ್ರಿ ಅಂತ. ಆಯ್ತಾ, ಎಷ್ಟು ದೊಡ್ಡ, ಏ ನೀವು ನೋಡಬೇಕು ಆಶ್ಚರ್ಯ ಆಗ್ತದೆ. ಒಂದೇ ಮಾತು ಕೇಳಿದೆ, ಎಷ್ಟು ಜನ ಊಟ ಮಾಡಿದ್ರ ಆ ಮನೆಯಲ್ಲಿ ಅಂತ. ಏ ನಾವೇ ಊಟ ಮಾಡಲ್ಲ, ಸಾಯಂಕಾಲ ಬಂದಾಗ ದಾರಿಯಲ್ಲಿ ಗಾಡಿಯಲ್ಲಿ ಇರ್ತಲ್ಲ ಪಾನ್ಪುರಿಯಲ್ಲಿ ತಿನ್ಕೊಂಡು ಹಂಗೆ ಬಂದ್ಬಿಟ್ಟು ಮಲ್ಕೊಂತೀವಿ, ಇಲ್ಲಿ ಮನೆಯಲ್ಲಿ ಅಡಿಗೆನೇ ಮಾಡಿಲ್ಲ. ಅತಿಥಿಗಳಿಗೆ ಅನ್ನವಿಕದ ಸದನ ವ್ಯಾತಕೆ. ಏನು ಮಾಡಿದ್ರೇನು, ಅಲ್ಲಿ ಬ್ರಾಹ್ಮಣರು ಬಂದು ಊಟ ಮಾಡಿದ್ರೆ ಮಾತ್ರ ಅದು ಮನೆ ಹೊರತು ಇಲ್ಲದಿರ ಸ್ಮಶಾನ ಅಂತಾರೆ.
ಅದಕ್ಕೆ ಭವನ ಅಂತ ಹಿಂದೆ, ಈಗ ಭವನ ಇಲ್ವೇ ಇಲ್ಲ. ಯಾಕೆ ಭ ಅಂದ್ರೆ ಭಗವದ್ಭಕ್ತಿ, ಭಗವದ್ಭಕ್ತರ ಆಗಮನ, ಭಗವಂತನ ಕಥೆ, ಈ ಮೂರು ಇದ್ರೆ ಅದು ಭವನ. ಆ ಭಕಾರ ತೆಗೆದು ಬಿಟ್ರೆ ಮೂರು ಇಲ್ದಿದ್ರೆ ಬರೀ ವನ. ವನದಲ್ಲಿ ಯಾರು ಇರೋದು? ಪ್ರಾಣಿಗಳಿರೋದು ಅಷ್ಟೇ. ನಾವೆಲ್ಲ ಇರೋದು ಪ್ರಾಣಿಗಳಿದ್ದ ಹಾಗೆ ಹೊರತು ಭವನ ಆಗಲಿಲ್ಲ ಅಂತಂತಾರೆ. ಆದ್ದರಿಂದ ನಾವು ಬಲಿ ಇಲ್ಲದೆ ಊಟ ಅಂದ್ರೆ, ಈಗ ಒಂದು ಗೋಗ್ರಾಸ ಕೊಡದೆ ಊಟ ಮಾಡಬಾರ್ದು. ಗೋಗ್ರಾಸ ಕೊಡದೆ ಊಟ ಮಾಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಅಲ್ರಿ, ದಿನ ಆಕಳು ಎಲ್ಲಿ ಸಿಗುತ್ತೆ? ಹುಡುಕೊಂಡು ಹೋಗಿ ಮಾಡ್ಬೇಕು. ಆಗ್ಲಿಲ್ಲ ಬೇಡ, ಒಂದು ಹತ್ತು ರೂಪಾಯಿ ನನ್ನ ಕೈಲಾದದ್ದು, ಐದು ರೂಪಾಯಿ ಏನ್ ಶಕ್ತಿ ಇದೆ ಅದನ್ನು ಒಂದು ಡಬ್ಬಿ ಗೋಗ್ರಾಸ ಹುಂಡಿ ಅಂತ ಮಾಡ್ಕೊಳ್ಳಿ. ಮನೆಯಲ್ಲಿ ಒಂದು ಡಬ್ಬಿ ಇಟ್ಟು ಅದರೊಳಗೆ ಇವತ್ತಿನ ಗೋಗ್ರಾಸದ ಪ್ರತ್ಯಾಮ್ನಾಯ ಸುರಭಿ ವೈಷ್ಣವಿ ಮಾತಾ ನಿತ್ಯಂ ವಿಷ್ಣು ಪದೇ ಸ್ಥಿತ ಗೋಗ್ರಾಸಂತಮಯ ದತ್ತಂ ಸುರಭಿ ಪ್ರತಿಗೃಹ್ಯತ ಅಂತ ಹೇಳಿ ಗವಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಗೋಪಾಲಕೃಷ್ಣ ಪ್ರಿಯತಾಮ್ ಅಂತ ಅಂದ್ಬಿಡಿ. ಗೋಗ್ರಾಸ ಕೊಟ್ಟಾಗ ಆಯ್ತು. ಊಟ ಮಾಡಿ, ಗೋಗ್ರಾಸ ಕೊಟ್ಟು ಊಟ ಮಾಡಿದಾಗ ದಿನ ಹಾಕಿ ಎಲ್ಲ ಆಯ್ತು, ಎಲ್ಲ ಸಿಕ್ತು. ಕೊನೆಗೆ ನೀಲಾವರವೋ ಎಲ್ಲ ಒಂದು ಗೋಶಾಲೆ ಸಾಕಿದ್ದಾರೆ ಬೇಕಾದಷ್ಟು. ಅಲ್ಲಿ ಹೋಗಿ ನೋಡಿ, ಇದು ನಂದು ಇಷ್ಟು ದಿವಸ, ಒಂದು ವರ್ಷದ್ದು, ಎರಡು ವರ್ಷದ್ದು, ಯಾವಾಗ ನೀವು ಹೋಗ್ತೀರ ಅಲ್ಲಿ ಕೊಡಿ, ಅದಷ್ಟು ಅಲ್ಲಿಗೆ ಉಪಯೋಗಿಸ್ತಾರಲ್ಲ, ಅಷ್ಟು ದಿನ ಆ ಆಕಳಿಗೆ ನೀವು ಗೋಗ್ರಾಸ ಕೊಟ್ಟಾಗ ಆಯ್ತು. ದಿನ ಒಬ್ಬ ಬ್ರಾಹ್ಮಣನಿಗೆ ಊಟಕ್ಕೆ ಹಾಕಿ, ಒಬ್ಬನಿಗಾದರೂ ಊಟಕ್ಕೆ ಹಾಕಬೇಕು. ಏನ್ ಮಾಡ್ಬೇಕಾಗ್ಲಿಲ್ಲ, ಒಂದು ಹತ್ತು ರೂಪಾಯಿ ಇದು ಬ್ರಾಹ್ಮಣ ಭೋಜನಾರ್ಥವಾಗಿ ಅಂತ ಒಂದು ಹುಂಡಿಯಲ್ಲೇ ಹಾಕಿ, ಹಾಗೆ ಹಾಕ್ತಾ ಬನ್ನಿ. ಒಂದಿಷ್ಟು ದಿನ ಆದ್ಮೇಲೆ ಸೇರುತ್ತೆ, ಒಂದಿಷ್ಟು ಹಣ ಆಗುತ್ತೆ. ಆಗ ಏನ್ ಮಾಡಿ, ಯಾರಾದ್ರೂ ಒಬ್ರು ಬ್ರಾಹ್ಮಣರು ದೇವ್ರಿಗೆ ಕಳಿಸ್ತಾರೆ, ಅವನಿಗೊಂದು ಕೊಟ್ಟು ನಮಸ್ಕಾರ ಮಾಡಿ. ಆ ಬ್ರಾಹ್ಮಣನಿಗೆ ಅಷ್ಟು ದಿನ ಊಟಕ್ಕೆ ಹಾಕಿದ ಪುಣ್ಯ ಬಂದಿದೆ. ಅಂತೂ ಬ್ರಾಹ್ಮಣನಿಗೆ ಊಟಕ್ಕೆ ಹಾಕದೆ ಊಟ ಮಾಡಿದ ದೋಷ ಬರಲಿಲ್ಲ, ಗೋಗ್ರಾಸ ಕೊಡದೆ ಊಟ ಮಾಡಿದ ದೋಷ ಬರಲಿಲ್ಲ, ನಿಮ್ಮ ಜೀವನ ಸುಖ. ಇದನ್ನ ಯಾರು ಮಾಡ್ತಾರೆ? ಇದನ್ನ ಬಲಿ ಅಂತ, ಇದನ್ನ ಅನುಷ್ಠಾನ ಮಾಡ್ಕೊಂಡ್ ಬರ್ಬೇಕಂತೆ. ಆಮೇಲೆ ಬಲಿ ಅಂತ ಆದ್ಮೇಲೆ ಹೋಮ. ಹೋಮ ಅಂದ್ರೆ ಏನು ಅಂದ್ರೆ ಅನುಸಂಧಾನಗಳು. ಮಾಮೂಲಾಗಿ ಅಗ್ನಿಕುಂಡದಲ್ಲಿ ಹೋಮ ಮಾಡತಕ್ಕಂಥದ್ದು ಪರಮಶ್ರೇಷ್ಠ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇನ್ನೂ ಅನುಸಂಧಾನ ಮಾಡ್ಬೋದು, ದಿನನಿತ್ಯ ಹೋಮ ಮಾಡ್ಬೋದಂತೆ, ದಿನನಿತ್ಯ ಒಂದೊಂದು ತುತ್ತು ಕೂಡ. ಯಾಕೆ ಗೊತ್ತಾ? ಈ ಬಾಯಿ ಇದೆಯಲ್ಲ, ಇದೇ ಒಂದು ಯಜ್ಞಕುಂಡ ಅಂತೆ. ಈ ಬಾಯಿ ಸುತ್ತ ಮೀಸೆ ಗಡ್ಡಗಳಿದೆಯಲ್ಲ, ಇದೇ ದರ್ಬೆ ಅಂತೆ. ಹೋಮಕುಂಡದ ಸುತ್ತ ಪರಿಸ್ತರಣ ಇಡಬೇಕಲ್ಲ, ಈ ದರ್ಬೆಗಳೇ, ಈ ಇದು ಏನು ಕೂದಲುಗಳೇ ಅಂದ್ರೆ ಗಡ್ಡ ಮೀಸೆಗಳೇ ದರ್ಬೆ. ಅಲ್ಲಿ ಒಳಗಡೆ ಒಂದು ಕೆಂಪು ನಾಲಿಗೆ ಇದೆಯಲ್ಲ, ಕೆಂಪು ನಾಲಿಗೆ, ಅದೇ ಅಗ್ನಿ ಅಂತೆ. ಆ ಅಗ್ನಿ ಒಳಗೆ ಈ ಹೋಮಕ್ಕೆ ಹಾಕ್ಬೇಕಾದ್ರೆ ತುಪ್ಪ ಹಾಕ್ಬೇಕಾದ್ರೆ ಸೃಕ್ ಸ್ರುವ ಅಂತ ಸೌಟಿದೆ, ತುಪ್ಪ ಹಾಕೋದು ಕಟ್ಟಿಗೆ ಸೌಟು, ಈ ಕಟ್ಟಿಗೆ ಸೌಟಿದೆ ಎರಡು. ಇದರಿಂದ ಏನು ಮಾಡ್ರಿ, ಸೃಕ್ ಸ್ರುವದಿಂದ ತಗೊಳ್ಳಿ. ಆ ಅನ್ನ ತುಪ್ಪದಿಂದ ಮಿಶ್ರಿತವಾದ ಅನ್ನ ಇದೆ, ಅದನ್ನು ಬಾಯಿಗೆ ಹಾಕೊಳ್ತೀರಿ. ಹಾಕೊಳ್ಳುವಾಗ ಏನು, ಗೋವಿಂದ ಕವಳೆ ಕವಳೆ ಗೋವಿಂದ ನಾಮ ಸಂಕೀರ್ತನಂ, ಒಂದೊಂದು ತುತ್ತಿಗೂ ಗೋವಿಂದ ಗೋವಿಂದ. ಆ ಗೋವಿಂದ ಅನ್ನೋದೇ ಒಂದು ದೊಡ್ಡ ಮಂತ್ರ.
ಶಿಕ್ಷಾ ಉಪನಿಷತ್ತೇನಿದೆ ಶಿಕ್ಷಾವಲ್ಲಿ ಅಂತ, ಅದರೊಳಗೆ ಸ್ವಾಹ ಆಮ ಎಂದು ಬ್ರಹ್ಮಚಾರಿಣ ಸ್ವಾಹ. ಆ ಸ್ವಾಹ ಅನ್ನೋದಕ್ಕೆ ರಾಯರು ಖಂಡಾರ್ಥದಲ್ಲಿ ಎಷ್ಟು ಅದ್ಭುತವಾದ ಅರ್ಥ ಬರೀತಾರೆ ಗೊತ್ತಾ? ಅದು ಇದೆಲ್ಲವೂ ಭಗವಂತನೇ ಕೊಟ್ಟದ್ದು, ನಮ್ಮಿಂದ ಕೊಟ್ಟು ನಮ್ಮಿಂದೇ ಭಗವಂತ ಸ್ವೀಕಾರ. ಎಂಥ ದೊಡ್ಡ ಪರಮಾನುಗ್ರಹ ಇದು. ಅನ್ನ ನಮಗೆ ಸೃಷ್ಟಿ ಮಾಡ್ಲಿಕ್ಕೆ ಆಗಲ್ಲ, ಭಗವಂತನೇ ಸೃಷ್ಟಿ ಮಾಡಿದ. ತುಪ್ಪ ನಮಗೆ ಸೃಷ್ಟಿ ಮಾಡಿ ಅವನೇ ಮಾಡಿದ, ಎಲ್ಲ ಮಿಕ್ಸ್ ಮಾಡಿದ. ಮಿಕ್ಸ್ ಮಾಡಿ ಏನ್ ಮಾಡಿದ? ತಾನೇ ತಗೊಂಡ, ತಾನೇ ರೆಡಿ ಮಾಡಿಕೊಟ್ಟು, ತಾನೇ ಇದು ಮಾಡಿಕೊಟ್ಟು, ತಾನೇ ಇದು. ಕೆಲವು ಕಡೆ ಶ್ರಾದ್ದಕ್ಕೆ ನೋಡ್ಬೇಕು, ಏ ಅಲ್ಲಿ ಬಹಳ ಚೆನ್ನಾಗಿ ಮಾಡಿಸ್ತಾರೆ, ಹೌದಾ, ಯಾಕೆ ಏನು ಅಲ್ಲಿ ನೋಡಿ ನಮ್ದು ಏನಿಲ್ಲ, ಹೋಗಿ ಕೂತ್ರೆ ಸಾಕು. ಎಲ್ಲಿ ತನಕ ಅಂದ್ರೆ ಪಿಂಡ ಕೂಡ ಕಟ್ಲಿಕ್ಕಿಲ್ಲ ಅಂತ ಎಲ್ಲ ಕಟ್ಟಿ ರೆಡಿ ಇಟ್ಟುಬಿಟ್ಟಿರ್ತಾರೆ, ತೆಗೆಯೋದು ಬಿಡೋದು ಅಷ್ಟೇ. ಮತ್ತೆ ಇಲ್ಲಿ ಏನು ಕೆಲಸ ಉಳೀತು? ಅವರಪ್ಪನ ಶ್ರಾದ್ದ ಮಾಡಿದ್ರ ನಿಮ್ಮಪ್ಪನ ಶ್ರಾದ್ದ ಮಾಡಿದ್ರ? ಯಾಕೆ ಅಂತಂದ್ರೆ ಅಲ್ಲ, ಶ್ರಾದ್ದ ಅನ್ನೋ ಶಬ್ದಕ್ಕೊಂದು ಅರ್ಥ ಬೇಡ, ಎಲ್ಲ ರೆಡಿಮೇಡ್ ಇರ್ಬೇಕಂತೆ. ಏನು ಬಟ್ಲು ಗಿಟ್ಲು ಪಾತ್ರೆ ಗಿತ್ರ ಏನು ಎಲ್ಲ ಅವರೇ ರೆಡಿ ಮಾಡಿ ಬಿಟ್ಟಿರ್ತಾರೆ, ನಾವು ಕೂಡೋದು ಹಿಂಗೆ ತೆಗೆಯೋದು ಅಷ್ಟೇ. ನಾನು ಹೇಳಿದೆ, ನಿಮ್ಮ ಪಿಂಡನ ನಿಮ್ಮ ಕೈಯಿಂದ ಮುಟ್ಸಿ ಅಲ್ಲೇ ಇಟ್ಬಿಟ್ರೆ ಮುಗ್ದೋಯ್ತಲ್ಲ, ನಿಮ್ಗೇನು ಸುಮ್ಮನೆ ಹಿಂಗೆ ಕೂತ್ಕೊಂಡ್ರಿ, ನಿಮ್ಮ ಕೈಯಿಂದ ಮುಟ್ಕೊಂಡ್ಬಿಡ್ರಿ. ಉಡುಪಿಯಲ್ಲೆಲ್ಲ ಹೋಮ ಮಾಡಿಸ್ತಾರಲ್ಲ, ದರ್ಬೆ ಕೊಟ್ಟು ಇಟ್ಕೊಂಡ್ಬಿಡ್ರಿ, ಹಿಂಗೆ ಇಟ್ಕೊಂಡು ಕೂತ್ಕೊಂಡ್ಬಿಡ್ರಿ ಅಷ್ಟೇ, ಎಲ್ಲ ನಾವೇ ಮಾಡ್ತೇವೆ, ಮತ್ತೆ ನಿಮ್ಗೇನು ಉಳೀತು? ಅಲ್ಲ, ತಪ್ಪು ಅಂತ ಹೇಳಲಿಲ್ಲ ಅಧಿಕಾರಿಗಳು, ಈ ಎಲ್ಲ ಪ್ರಶ್ನೆಗಳು ಬರುತ್ತೆ. ಆದ್ದರಿಂದ ಹೋಮ ಅನ್ನುವ ಶಬ್ದಕ್ಕೆ ನಾವು ಭಗವಂತನ ನೆನಪಿನಿಂದ ಒಂದೊಂದು ತುತ್ತನ್ನು ಒಳಗಿಳಿಸುವಾಗ ಇದು ಒಂದು ದೊಡ್ಡ ಯಜ್ಞ. ಕಿವಿ, ಕಿವಿನೇ ಒಂದು ಯಜ್ಞಕುಂಡ, ಅದರೊಳಗಿರ್ತಕ್ಕಂಥ ಶ್ರವಣೇಂದ್ರಿಯ ಅಗ್ನಿ, ಅದರೊಳಗೆ ಏನು ಶಬ್ದಗಳು ಬರ್ತದಲ್ಲ ಅದೇ ಆಹಾರ, ಏನು ಹೋಮ ದ್ರವ್ಯಗಳು, ಆ ಶಬ್ದಗಳೆಲ್ಲ ಕಿವಿಯಲ್ಲಿರ್ತಕ್ಕಂಥ ಶ್ರವಣೇಂದ್ರಿಯದಲ್ಲಿರ್ತಕ್ಕಂಥ ಭಗವಂತ ಅದಕ್ಕೆ ಆಹುತಿ, ಭಗವಂತನಿಗೆ ಆಹುತಿ ಕೊಡ್ತಾ ಇದ್ದೇನೆ. ನೋಡೋದು, ಕೇಳೋದು, ಕೂಡೋದು ಪ್ರತಿ ಒಂದು ಯಜ್ಞ. ಈ ಅನುಸಂಧಾನಗಳು ಬರಬೇಕು ಅಂತ ಹೇಳ್ತಾರೆ. ಇನ್ನ ಇದು ಬಲಿ, ಇದು ಹೋಮ ಅಂತ. ಇನ್ನೂ ಒಂದು ಕೊನೆಯದಿದೆ ನೋಡಿ, ಎಲ್ಲ ಪ್ರಾಣಿಗಳಿಗೂ ದೇವರು ಕೊಟ್ಟದ್ದು ಗೋಕ್ಷೀರ. ಇವತ್ತು ಗೋಕ್ಷೀರಕ್ಕಿರುವಷ್ಟು ಮಹತ್ವ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಗೋವನ್ನೇ ಉಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ, ಗೋಕ್ಷೀರ ಎಲ್ಲಿಂದ ಬಂತು? ಇವತ್ತು ಶ್ರಾದ್ದ ಮಾಡುವಾಗ ಏನು ಹಾಲು ಮೊಸರು ಇಡ್ತೇವಲ್ಲ, ಅದು ಗೋಕ್ಷೀರ ಗೋದದಿನೇ ಆಗ್ಬೇಕಂತ. ನಾವು ಪ್ಯಾಕೆಟ್ ತರ್ತೀವಿ, ಕತ್ತರಿಸಿ ಹಾಕ್ಬಿಡ್ತೇವೆ, ಪ್ರಯೋಜನ ಇಲ್ಲ ಅಂತ. ಆಕಳ ಹಾಲನ್ನು ತಂದು ನಾವೇ ಇಜ್ಜಲು ಒಲೆಯಲ್ಲಿ ಕಾಯಿಸಿ ಅದಕ್ಕೆ ಹೆಪ್ಪಾಕಲಿಕ್ಕೆ ಶ್ರೋತ್ರಿಯ ಬ್ರಾಹ್ಮಣರ ಮನೆಯ ಹೆಪ್ಪನ್ನು ತಂದು ಅದಕ್ಕೆ ಹಾಕ್ಬೇಕಂತ. ಅದನ್ನು ತಂದು ಹಾಕಿ ಮೊಸರು ಮಾಡಿ ಅದನ್ನು ಮಾಡಿ ಆ ಮೊಸರಿನಲ್ಲಿ ಕೆನ್ನೆ ಕಡಿದು ಬೆಣ್ಣೆ ತೆಗೆದು ತುಪ್ಪ ಮಾಡ್ಬೇಕು. ಇದು ವರ್ಷಕ್ಕಿಂತ ಮುಂಚೆ ತಯಾರಿ ಅಲ್ವಾ? ಆಗ ಇಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಅದಕ್ಕೆ ತಕ್ಕಂತೆ ರೆಡಿ ಮಾಡ್ಕೊಂಡು ಬೆಣ್ಣೆ ಎಲ್ಲ ಸಂಗ್ರಹ ಮಾಡಿ ಅದನ್ನೆಲ್ಲ ಕಾಯಿಸಿ ಇಜ್ಜಲು ಒಲೆಯಲ್ಲಿ ತುಪ್ಪ ಮಾಡಿ ಆಗ ಮಾಡುದು. ಯಾರು ಮಾಡ್ತಾರೆ? ಎಲ್ಲ ರೆಡಿಮೇಡ್ ಈಗ, ಎಲ್ಲ ರೆಡಿ ಇರ್ತದೆ, ಬಂದು ಕೂಡೋದು. ಎಲ್ಲಿಂದ ಬಂತು ಏನು ಬಂತು ಏನೂ ಗೊತ್ತಿಲ್ಲ, ಬಂದೆ ಕೂತೆ ಮುಗಿಯಿತು. ಈ ಥರ ಮಾಡಿಬಿಟ್ರೆ ಅದನ್ನು ಶ್ರಾದ್ದ ಅಂತಂತಾರೆ. ಶ್ರಾದ್ದ ಅಂದರೆ ಅದರಲ್ಲಿ ಪೂರ್ಣ ಆಸಕ್ತಿ ಇರಬೇಕು, ಪೂರ್ಣ ಇನ್ವಾಲ್ವ್ಮೆಂಟ್ ಇರಬೇಕು. ಆ ಪದಾರ್ಥಗಳಲ್ಲಿ ಅಷ್ಟು ಪ್ರಾಮುಖ್ಯತೆಯನ್ನು ಎಲ್ಲ ಹರಿವಂಶದಲ್ಲಿ ಬಹಳ ಅದ್ಭುತವಾಗಿ ಬರೀತಾರೆ. ಯಾಕೆ ಆ ಪದಾರ್ಥಗಳನ್ನು ಮಾಡಬೇಕು ಪಿಂಡ ಪ್ರದಾನದಲ್ಲಿ ಅಂತ ಕೇಳಿದಾಗ, ಒಂದೊಂದು ಅವಯವಗಳ ನಿಷ್ಪತ್ತಿಯೇ ಆ ಪದಾರ್ಥಗಳದ್ದು. ಒಂದು ಅವಯವ ಸರಿ ಇಲ್ಲ ಅಂದ್ರೆ, ಆ ಅವಯವ ಏನು ಪದಾರ್ಥ ಇಲ್ಲ ಅಂದ್ರೆ ಆ ಅವಯವೇ ಇಲ್ಲ, ಅಂಗಹೀನವಾದ ಪ್ರತಿಮೆಯಲ್ಲಿ ಪೂಜೆ ಮಾಡಿದ ಹಾಗೆ. ಎಲ್ಲ ತುಂಬಾ ವಿಚಾರಗಳಿದೆ. ಅಂತೂ ಗೋಕ್ಷೀರ ಇವತ್ತು ನೋಡಿ, ಪ್ರತಿಯೊಂದು ಮಗು, ಅದಕ್ಕೆ ಇದರಲ್ಲಿ ಹೇಳ್ತಾರೆ ಏನು, ಸರ್ವೋಪನಿಷದೋ ಗಾವಹ ದೋಗ್ಧ ಗೋಪಾಲನಂದನಃ ಅಂತ ಹೇಳಿ ಇಡೀ ಉಪನಿಷತ್ತೇ ಒಂದು ಆಕಳಂತೆ. ಅದರೊಳಗೆ ಹಾಲು ಕರೆಯೋನು ಯಾರು ಅಂತ ಕೇಳಿದ್ರೆ ಶ್ರೀಕೃಷ್ಣನೇ ಅಂತೆ. ಆ ಮತ್ತೆ ಕರು ಯಾವುದು ಅಂದ್ರೆ ಅರ್ಜುನ ಅಂತ. ಹಾಗಾದ್ರೆ ಹಾಲು ಯಾವುದು ಅಂದ್ರೆ ದುಗ್ಧಂ ಗೀತಾಮೃತಂ ಮಹದ್, ಇಡೀ ಭಗವದ್ಗೀತೆಯ ಒಂದು ಹಾಲು ಅಂತ. ಈ ಹಾಲಿಂದ ಯಾವ ಪ್ರಾಣಿ ಬದುಕುತ್ತೆ ಹೇಳಿ? ಹಾಲಿದ್ರೆ ಮೊದಲ ಆಹಾರವೇ ಮಗುವಿಗೆ ಹಾಲು. ಆದ್ದರಿಂದ ಭಗವದ್ಗೀತೆಯೇ ಮೊದಲ ಹಾಲು. ಮಕ್ಕಳು ಬೆಳಿಬೇಕಾದ್ರೆ, ವಿಕಸನವಾಗಬೇಕಾದ್ರೆ ಗೀತೆ ಎಂಬ ಹಾಲು ಉಣಿಸಿದ್ರೆ ಮಾತ್ರ ಮಕ್ಕಳಿಗೆ ಇದಾಗುತ್ತೆ. ಗೀತೆ ಹೇಳದಿದ್ರೆ ನೀವು ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ. ಹೇಳ್ತಾ ಇದ್ರು ವಿವೇಕಾನಂದರು ಅಮೆರಿಕಕ್ಕೆ ಹೋದಾಗ ಹಾಗೆ ಆಯ್ತಂತೆ, ಇವ್ರದ್ದು ಕೆಳಗಿತ್ತಂತೆ ಗೀತೆ, ಉಳಿದದ್ದೆಲ್ಲ ನಾನು ನನ್ನ ಸಿದ್ಧಾಂತವನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಅವರೆಲ್ಲ ಬೈದರಂತೆ, ನಕ್ಕರಂತೆ, ನಮ್ದೆಲ್ಲ ಆಗ್ಬೇಕು, ನಿಂಗೆ ಎಲ್ಲಿ ನಿಂಗೆ ಪಾಳೆನೇ ಸಿಗಲ್ಲ, ಬಿಟ್ಟು ಹೋಗೋದೇ ಒಳ್ಳೇದು. ಅಲ್ಲ, ನಾ ಹೋಗ್ಬಿಟ್ರೆ ನಿಮ್ದೆಲ್ಲ ಬಿದ್ದೋಗುತ್ತೆ ಅಂದ್ರಂತೆ. ಅದೇಂಗ್ ಬಿದ್ದೋಗುತ್ತೆ, ನಾವೆಲ್ಲ ಎಷ್ಟು ವರ್ಷದಿಂದ ಬಂದು ನೀ ಈಗ ಬಂದಿದ್ದೀಯ ಅಂದ್ರಂತೆ. ನೋಡಿ, ನಾನು ಹೋದ್ರೆ ನಿಮ್ದೆಲ್ಲ ಬಿದ್ದು, ನನ್ನ ಕೆಳಗಡೆ ಇದೆ ಪುಸ್ತಕ, ನಾನು ತಗೊಳ್ತೀನಿ ನೋಡಿ ಅಂತ ತಗೊಂಡ್ರಂತೆ ಗೀತೆ ಎಲ್ಲ ಬಿದ್ದೋಯ್ತು. ಹೀಗೆ ನಿಮ್ದೆಲ್ಲ ಸಿದ್ಧಾಂತ ಬಿದ್ದೋಗ್ತದೆ. ಅವ್ರಿಗೆ ಆಶ್ಚರ್ಯ ಆಗೋಯ್ತಂತೆ. ಅಂದ್ರೆ ತಾತ್ಪರ್ಯ ಎಲ್ಲವೂ ನಿಂತದ್ದು ಭಗವದ್ಗೀತೆಯಿಂದ. ಮೊದಲು ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾದದ್ದು ಅದನ್ನು ಹೇಳಿದ್ದಾರೆ. ದೋ ದುಗ್ಧಂ ಗೀತ, ಮಕ್ಕಳಿಗೆ ಮೊದಲಿಗೆ ಹಾಲು ಕುಡಿಸ್ಬೇಕು, ತಾಯಿ ಹಾಲು ಕುಡಿಬೇಕು. ತಾಯಿಯಾರು ಭಗವಂತ, ಭಗವಂತ ಕೊಟ್ಟ ಹಾಲು ಯಾವುದು ಇದು. ಆ ಗೀತೆಯನ್ನು ಮಕ್ಕಳಿಗೆ ಕುಡಿಸಿದ್ರೆ ಮುಂದೆ ಎಂದೂ ಸಾವಿಲ್ಲಂತೆ. ಸಾವಿಲ್ಲ ಅಂದ್ರೆ ಅಡ್ಡ ಮಾರ್ಗ ಹಿಡಿಯಲ್ಲಂತೆ. ನಾವು ಗೀತೆಯನ್ನು ಮೊದಲಿಗೆ ಕುಡಿಸಿದ್ರೆ ಮಕ್ಕಳಿಗೆ ಮೊದಲಿಗೆ ಗೀತೆ ಬಾಯ್ಪಾಠ ಮಾಡಿಸ್ತೀವಿ. ಅದನ್ನು ಬಿಟ್ಟು ಗೀತೆಯನ್ನು ತರ್ಲಿಕ್ಕೇನೆ ದೊಡ್ಡ ರಂಪ ರಾಮಾಯಣ ಆಗಿ ಹೋಗುತ್ತೆ ಅಂದ್ರೆ ಗಲಾಟೆ. ಸಂವಿಧಾನದಲ್ಲಿ ಇಷ್ಟೆಲ್ಲ ಗಲಾಟೆ, ಹೋರಾಟ ಹೋರಾಟ ಮಾಡಿ ಅಂದ್ರೆ ನಮ್ಮದೇ ಗ್ರಂಥವನ್ನ ನಮ್ಮ ಇದರೊಳಗೆ ಹಾಕ್ಲಿಕ್ಕೇನೆ, ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೇನೆ ದೊಡ್ಡ ಗಲಾಟೆ ಮಾಡಿ ಗೆಲ್ಲಬೇಕಾದ ಪ್ರಸಂಗ ಬಂತು. ಯಾಕೆ ನಾವು ಬಿಟ್ಟು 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 ಕಾಲ್ಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಹೇಳ್ತಾರೆ ಗೋಕ್ಷೀರ. ಹೀಗೆ ಮನಸ್ಸು, ವಾಕ್, ಪ್ರಾಣ, ಅನ್ನ, ಬಲಿ, ಹೋಮ, ಗೋಕ್ಷೀರ, ಈ ಏಳು ಇದನ್ನ ಏಳು ವಿಧ ಅನ್ನ ಪ್ರಕರಣವ ಕೇಳಿ. ಯಾರಿಂದ? ಕೋವಿದರಾಸ್ಯದಿಂದಲೀ, ಕೋವಿದರ ಮುಖದಿಂದ ಕೇಳು. ಅದರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡವರಿಂದ ಅದನ್ನು ತಿಳಿದುಕೋ. ತಿಳಿದುಕೊಂಡು ಆಲಸ್ಯವ ಮಾಡದಲೇ ಅನಿರುದ್ಧಾದಿ ರೂಪಗಳ, ಏನು ಮಾ ಆಲಸ್ಯ ಮಾಡದೆ ಅನಿರುದ್ಧಾದಿ ರೂಪಗಳನ್ನು ಚಿಂತನೆ ಮಾಡಿಕೊಂಡು ಪೂ ನೆನೆದು ಪೂಜಿಸು. ಸ್ಥೂಲಮತಿಗಳಿಗೆ ಇದನ್ನು ಹೇಳದೆ, ಸ್ಥೂಲಮತಿಗಳಿಗೆ ಏ ಅದೇನಾಗುತ್ತಾರೆ ಎಲ್ಲ ಸುಮ್ಮನೆ ಬೂಟಾಟಿಗೆ ಸುಳ್ಳು ಹಾಗೆ ಅಂತವ್ರಿಗೆ ಹೇಳಲಿಕ್ಕೆ ಹೋಗಬೇಡಿ. ನಾ ಪೃಷ್ಠೆ ಕಸ್ಯಚಿತ್ ಬ್ರೂಯಾ, ಯಾರು ಇಂಟ್ರೆಸ್ಟ್ ಇದೆ, ಯಾರಿಗೆ ಆಸಕ್ತಿ ಇದೆ ಅವರಿಗೆ ಮಾತ್ರ ತತ್ವಜ್ಞಾನ ಹೇಳಬೇಕೇ ಹೊರತು ಆ ಇಂಟ್ರೆಸ್ಟ್ ಇಲ್ಲದೆ ಇದ್ದವರಿಗೆ ತತ್ವಜ್ಞಾನ ಹೇಳಲಿಕ್ಕಿಲ್ಲ. ಸ್ಥೂಲ ಮತಿಗಳಿಗಿದನು ಬೇಡದೆ ಶ್ರೀ ತ್ರಿವಿ ಶ್ರೀ ಲಕುಮಿ ವಲ್ಲಭನೆ ಅನ್ನ ಅನ್ನ ಅನ್ನಾದ ಅನ್ನದನು. ಅನ್ನ ಅನ್ನಾದ ಅನ್ನದ ಮೂರು ರೂಪಗಳಿದೆ. ಅನ್ನ ಈ ಈ ಏಳು, ಇದರೊಳಗೆ ಅನ್ನದ ಭಗವಂತ. ಯಾಕೆ ಅನ್ನಂ ದದಾತೀತಿ ಅನ್ನದ, ನಮಗೆಲ್ಲ ಅನ್ನ ಕೊಡೋನ್ ದೇವರು. ಅನ್ನ ತಿನ್ನಬೇಕಾದ್ರೆ ಆ ದೇವರ ಚಿಂತನೆ ಮಾಡ್ಬೇಕಂತ ಅನ್ನದ ಅಂತ. ಜಪಾನ್ನಲ್ಲಿ ಇವತ್ತಿಗೂ ಕೂಡ ಇವತ್ತು ಊಟ ಮಾಡಬೇಕಾದ್ರೆ ಹೀಗೆ ಮುಂದೆ ಕೂತ್ಕೊಂತಾರೆ ಊಟಕ್ಕೆ. ಶೇಕಡ ಎಪ್ಪತ್ತು ಭಾಗ, ನಾನು ಹೇಳೋದು ಶೇಕಡ ಎಪ್ಪತ್ತು ಭಾಗ ಇಡೀ ದೇಶದಲ್ಲಿ ಊಟಕ್ಕೆ ಕೊಡ್ಬೇಕಾದ್ರೆ ಮೊದಲು ಈ ಅನ್ನವನ್ನು ಕೊಟ್ಟ ದೇವರಿಗೆ ಒಂದು ನಮಸ್ಕಾರ ಅಂತ ಹೇಳಿ ಅವರದೇ ಭಾಷೆಯಲ್ಲಿ ಹೇಳಿಕೊಂಡು ಊಟ ಮಾಡ್ತಾರೆ. ಇವತ್ತು ನಮ್ಮಲ್ಲಿ ಅದಿಲ್ಲ. ಯಾವುದೋ ಬೇಡಾದ ಹರಟೆಗಳು, ನೋಡಬಾರದ ದೃಶ್ಯಗಳನ್ನು ದೂರದರ್ಶನದ ಮುಂದೆ ಕೂತ್ಕೊಂಡು ಊಟ. ದೂರದರ್ಶನ ಇಲ್ಲದೆ ಮಕ್ಕಳಿಗಂತೂ ಮೊಬೈಲ್ ಕೊಟ್ಟುಬಿಟ್ಟು ಅದೇನೋ ಗೇಮ್ ಹಾಕಿದ್ರೆ ಮಾತ್ರ ಊಟ, ಹಾಡು ಹಾಡ್ತಾ ಇದ್ರೆ ಮಾತ್ರ ಊಟ, ಇಲ್ದರೆ ಇಲ್ವೇ. ಪ್ರಾರಂಭದಿಂದಲೇ ಈ ಸಂಸ್ಕಾರ ಹಾಕೊಟ್ಬಿಟ್ರೆ ಮುಂದೆ ಅವು ಹೇಗೆ ಶಾಸ್ತ್ರದ ಜ್ಞಾನ ಬರಬೇಕು, ಹೇಗೆ ದೇವರ ಚಿಂತನೆ ಬರಬೇಕು. ಆದ್ದರಿಂದ ಅದನ್ನು ಹೇಳ್ತಾರೆ, ಸ್ಥೂಲ ಮತಿಗಳಿಗಿದನು ಬೇಡದೆ ಲಕುಮಿ ವಲ್ಲಭನೇ. ಅವನೇ ಅನ್ನ, ಅನ್ನದೊಳಗಿರುವ ಭಗವಂತನ ಚಿಂತನೆಯನ್ನು ಮಕ್ಕಳಿಂದ ಮಾಡಿಸಿಕೊಂಡು ನಾವು ಅನುಭವಿಸ್ಬೇಕು. ಅಲ್ಲ, ಅವು ಕೇಳ್ತಾವ ಕೇಳ್ತಾವ ಬಿಡ್ತಾವ ಬೇಡ, ಹೇಳೋದು ನಿನ್ ಕರ್ತವ್ಯ. ನೀ ಹೇಳು, ಕೇಳೋದು ಹೇಳದಿದ್ರೆ ನೀನ್ ದೋಷಿ ಆಗ್ತೀಯ. ಹೇಳ್ತಾ ಹೋಗು, ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಕರ್ಮ. ಆದ್ದರಿಂದ ಹೀಗೆ ಅದನ್ನ ಅನ್ನ ಭಗವಂತ ಒಳಗಿರತಕ್ಕಂಥ ಈ ಎಲ್ಲ ಪದಾರ್ಥಗಳೊಳಗಿರುವ ಭಗವಂತನ ಚಿಂತನೆ ಮಾಡೋದೇ ಅನ್ನಾದ ಅಂತ ಅವನನ್ನು ಕರೀತಾರೆ ಅಂತ ಹೀಗೆ ಏಳು ವಿಧವಾದ ಅನ್ನದ ಚಿಂತನೆಯನ್ನು ಮಾಡ್ತಾರೆ. ತುಂಬಾ ದೊಡ್ಡದಾಗಿರ್ತಕ್ಕಂಥ ವಿಚಾರಗಳು ಅದರಲ್ಲಿ. ಈ ಒಂದು ಶ್ಲೋಕ.